ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರು ನಿಮ್ಮ ಜೀವನದಲ್ಲಿ ನೀವು ನಂಬಿದ ಮೇಲೆ ಅನೇಕ ರೀತಿಯ ಪವಾಡಗಳನ್ನು, ತಾನಿರುವ ಅನುಭೂತಿಗಳನ್ನು ಮೂಡಿಸ್ತಾನೇ ಇದ್ದಾರೆ. ಹೌದಾ ಇಲ್ವಾ ಹೇಳ್ರಿ? ನಿಧಿನಿ ನಿಮ್ಮ ಜೊತೆಗೆ ಅನ್ನೋ ಭರವಸೆಗಳನ್ನು ಸಹ ಕೊಡ್ತಾ ಇದ್ದಾರೆ. ಮನುಷ್ಯರು ಅಂದಮೇಲೆ ಕಷ್ಟಗಳು ಇದ್ದೇ ಇರ್ತವೆ ಸ್ನೇಹಿತರೆ. ಯಾಕಂದರೆ ಅವು ನಮ್ಮ ಕರ್ಮಕ್ಕನುಸಾರವಾಗಿ ನಮ್ಮ ಹಿಂದೆ ಬಂದಿರ್ತವಲ್ವಾ. ಅದೇ ತರಹ ನಾವು ಇಲ್ಲಿ ಯಾವ ರೀತಿ ಒಳ್ಳೆಯ ಕರ್ಮಗಳನ್ನು ವೃದ್ಧಿಸ್ಕೊಳ್ತೀವೋ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ನಾವು ಗುರುವಿನೆಡೆಗೆ ನಮ್ಮ ಪಯಣವನ್ನು ಮುಂದುವರಿಸಿದ್ದೀವಿ, ಅವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ಕೆಟ್ಟ ಕರ್ಮ ಕಳೆಯುವ ಸಮಯ ಬಂದಿದೆ ಅಂತಲೇ ನಾವು ತಿಳ್ಕೊಬೇಕು. ಆ ವಿಶ್ವಾಸ ಅಚಲವಾಗಿಟ್ಕೊಳ್ಬೇಕು. ನಮಗೂ ಒಂದು ಒಳ್ಳೆಯ ಸಮಯ ಬಂದಿದೆ ಅಂತಲೇ ನಾವು ಅಂದ್ಕೊಳ್ಬೇಕು ಸ್ನೇಹಿತರೆ. ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ನಾವು ಗುರುವಿನ ಮೊರೆ ಹೋಗಿದ್ದೀವಿ ಅಂದರೆ ಅದು ಒಂದು ಅದೃಷ್ಟವೇ ಸರಿ, ಪುಣ್ಯವೇ ಸರಿ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ನಮಗೆ ದಿನನಿತ್ಯ ಒಂದು ಅನುಭವಗಳ ಮೂಲಕ ಪಾಠ ಸಿಗ್ತಾ ಇದೆ ಅಂದರೆ ಭಗವಂತ ನಮ್ಮನ್ನು ಒಳ್ಳೆಯ ಕರ್ಮಗಳ ಕಡೆಗೆ ನಡೆಸ್ತಾ ಇದ್ದಾನೆ ಅಂತಲೇ ನಾವು ಅನ್ಕೋಬೇಕು. ನಾವು ಅಂದ್ಕೊಳ್ಬೋದು, ಕೆಲವರು ಅನ್ಬೋದು ಅಲ್ವಾ, ನಾವು ದುಡಿದ್ರೇ ನಮ್ಮ ಜೀವನ ಅಂತ ಸ್ನೇಹಿತರೆ. ಆದರೆ ನಾವು ದುಡಿದ್ರೇ ಜೀವನ ನಿಜ, ಇಲ್ಲ ಅಂತಲ್ಲ. ಹಣ ಬೇಕು, ಅವಶ್ಯಕತೆ ಇದೆ. ಆದರೆ ಆ ಹಣದಿಂದನಾದರೂ ನಮಗೆ ನೆಮ್ಮದಿ ಸಿಗ್ಬೇಕಾ? ಕೆಲವೊಂದು ಸರಿ ಹಣ ಇರುತ್ತೆ, ನಾವು ದಿನನಿತ್ಯ ದುಡಿತಾ ಇರ್ತೀವಿ, ಹಣ ಕೈಗೆ ಸೇರ್ತಾ ಇರುತ್ತೆ, ಆದರೆ ನಮಗೆ ನೆಮ್ಮದಿನೇ ಇರಲ್ಲ. ಈ ರೀತಿ ಜೀವನ ಕೂಡ ನಡೆಸ್ತೀವಲ್ವಾ ಒಂದೊಂದು ಸರಿ. ಹಾಗಾಗಿ ಇಲ್ಲಿ ಹಣ ಮುಖ್ಯ ಅಲ್ಲ, ನಮ್ಮ ಕರ್ಮವೇ ಮುಖ್ಯ ಅನ್ಸ್ಕೊಳ್ಳುತ್ತೆ. ನಾವು ಯಾವ ರೀತಿಯಲ್ಲಿ ಶುದ್ಧತೆಯಿಂದ ಆಲೋಚನೆ ಮಾಡ್ತೀವಿ, ಯಾವ ರೀತಿಯ ಉದ್ದೇಶವನ್ನು ಹೊಂದಿರ್ತೀವಿ, ನಮ್ಮ ಭವಿಷ್ಯದಲ್ಲಿ ನಾವು ಏನನ್ನು ರೂಪಿಸ್ಕೊಳ್ಬೇಕು ಅಂತೇಳಿ ನಾವು ಪ್ರಯತ್ನ ಪಡ್ತಾ ಇರ್ತೀವಲ್ವ. ಯಾರಿಗೂ ಕೆಟ್ಟದನ್ನು ಬಯಸದೆ ನಮ್ಮ ಪ್ರಯತ್ನ ನಿರಂತರವಾಗಿದ್ದರೆ ಅದನ್ನು ಒಳ್ಳೆಯ ಕರ್ಮ ಅಂತ ಹೇಳ್ತಾರೆ ಸ್ನೇಹಿತರೆ. ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ಇನ್ನೊಬ್ಬರನ್ನ ಹಿಂದಿಟ್ಟು ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು ತೋರಿಸಿ ಮತ್ಸರ ತೋರಿಸಿ ನಾವು ಏನೇ ಗಳಿಸಿದ್ರು ಅದರಿಂದ ನಮ್ಗೆ ಯಾವತ್ತಿಗೂ ನೆಮ್ಮದಿ ಶಾಂತಿ ಸಿಗೋದಿಲ್ಲ, ಅದು ಎಂದಿಗೂ ವ್ಯರ್ಥವಾಗತ್ತೆ. ಅದೇ ನಾವು ಗುರುವಿನಲ್ಲಿ ಶ್ರದ್ಧೆ ಇಟ್ಟು ಗುರುವಿನ ಮಾರ್ಗದರ್ಶನದ ಮೂಲಕ ನಮ್ಮ ಜೀವನವನ್ನು ಒಂದು ಒಳ್ಳೆಯ ಪಯಣದತ್ತ ಸಾಗಿಸಿದಾಗ ನಮಗೆ ಕಷ್ಟ ಇರ್ಬೋದು, ಸಮಸ್ಯೆಗಳು ನಮ್ಗೆ ಎದುರಾಗ್ಬೋದು, ಆದರೆ ಸ್ವಯಂ ಆ ಗುರುವೇ ನಮ್ಮ ಜೊತೆಗಿರ್ತಾರೆ. ಪ್ರತಿ ಹಂತದಲ್ಲೂ ನಾವು ಗುರುವಿನ ಶಿಕ್ಷೆಗೆ ಒಳಗಾಗಿದ್ದೀವಿ ಅಂದರೆ ಶಿಕ್ಷಣಕ್ಕೆ ಒಳಗಾಗಿದ್ದೀವಿ ಅಂದಾಗ ಏನಾಗುತ್ತೆ ಅಂದರೆ ನಮ್ಮ ಬೆಂಬಲಕ್ಕೆ ಆ ಗುರುವೇ ನಿಂತಿರ್ತಾರೆ. ನಮ್ಮ ಸುತ್ತ ಮುತ್ತ ಬಾಬಾರವರೇ ಹೇಳಿದಂತೆ ನಿನ್ನ ಇಕ್ಕೆಲೆಗಳಲ್ಲೂ ನಾನಿರ್ತೀನಿ, ನಿನ್ನನ್ನು ಆವರಿಸಿದ್ದೀನಿ, ನೀನು ಮುಂದೆ ಸಾಗು, ನೀನು ಎಲ್ಲೂ ಬೀಳದಂತೆ, ನಿನಗೇನೂ ಆಗದಂತೆ ನಾನು ರಕ್ಷಣೆ ಮಾಡ್ತೀನಿ ಅಂತ ಬಾಬಾರವರೇ ತನ್ನ ಭರವಸೆಗಳಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ಗುರುವಿನ ಮುಖೇನ, ನಾವು ಗುರುವಿನ ಮಾರ್ಗದರ್ಶನದಲ್ಲಿ ನಮ್ಮ ಜೀವನವನ್ನು, ನಮ್ಮ ಪಯಣವನ್ನು ಶುರು ಮಾಡಿದ್ದೀವಿ ಅಂದರೆ ಖಂಡಿತ ಆ ಪಯಣ ಒಳ್ಳೆಯ ಒಂದು ಅಂತ್ಯವನ್ನು ಪಡ್ಕೊಳ್ಳುತ್ತೆ. ವ್ಯರ್ಥ ಎಂದಿಗೂ ಆಗಲ್ಲ ನಮ್ಮ ಪ್ರಾರ್ಥನೆ ಸ್ನೇಹಿತರೆ. ಆ ನಂಬಿಕೆ ನಿಮಗಿರಲಿ. ಪ್ರಾರ್ಥನೆಗೆ ಬಹಳ ಶಕ್ತಿ ಇದೆ. ಹಾಗಾಗಿ ಅನವರತ ಗುರುವಿನಲ್ಲಿ ಒಂದು ವಿಶೇಷವಾದ ಒಂದು ಒಳ್ಳೆಯ ಪ್ರಾರ್ಥನೆಯನ್ನು ಮಾಡಿರಿ, ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯ ಉದ್ದೇಶಗಳನ್ನೇ ಹೊಂದ್ರಿ, ಒಳ್ಳೆಯ ದಾರಿಯ ಆಯ್ಕೆಗಳನ್ನು ಮಾಡಿರಿ. ಮನಸ್ಸಲ್ಲಿ ಯಾವಾಗಲೂ ಸಕಾರಾತ್ಮಕವಾಗಿರಬೇಕು. ಕಳೆದುಕೊಳ್ಳೋದಾದರೂ ಏನಿದೆ? ನಕಾರಾತ್ಮಕತೆಯನ್ನು ಮನಸ್ಸನ್ನು ಆವರಿಸ್ಕೊಂಡು ಖಿನ್ನತೆಯಿಂದ ನನ್ನ ಹಣೆ ಬರ ಇಷ್ಟೇ, ನನ್ನ ಜೀವನ ಇಷ್ಟೇ, ನನ್ನ ಕಷ್ಟ ಇಷ್ಟೇ, ಯಾವಾಗಲೂ ನನ್ನ ಜೀವನದಲ್ಲಿ ನನಗೆ ಒಳ್ಳೆಯದೇ ಆಗಲ್ಲ ಅಂತ ಅಂದ್ಕೊಳ್ಳೋದ್ರಿಂದ ಏನಾದರೂ ಸಿಗುತ್ತಾ? ಇಲ್ಲ ತಾನೇ. ಅದನ್ನು ಬದಲಾಯಿಸ್ಕೊಂಡು ಬಿಡ್ರಿ. ಆ ನಕಾರಾತ್ಮಕತೆ ಅನ್ನೋ ಪದವನ್ನೇ ನಿಮ್ಮ ಜೀವನದಿಂದ ಕಿತ್ತು ಎಸ್ದು ಬಿಡ್ರಿ, ಸಕಾರಾತ್ಮಕತೆಯಾಗಿ ಯೋಚಿಸ್ರಿ. ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ನನ್ನ ಜೊತೆಗಿದೆ, ಗುರುವು ನನ್ನನ್ನು ಕಾಪಾಡ್ತಾರೆ, ರಕ್ಷಿಸ್ತಾರೆ. ನಾನು ಹಿಂದೆ ಏನೇ ತಪ್ಪುಗಳನ್ನು ಮಾಡಿದ್ರೂ ಅದನ್ನು ಬಿಟ್ಟು ಹಾಕ್ಬಿಟ್ಟಿದ್ದೀನಿ. ಮುಂದೆ ಈಗ ನನ್ನ ಜೀವನದಲ್ಲಿ ಗುರು ಪ್ರವೇಶ ಮಾಡಿದ್ದಾರೆ ಅಂದರೆ ನಾನು ಇನ್ನು ಮುಂದೆ ಇಂದಿನ ಜೀವನದಲ್ಲಿ ಯಾವುದೇ ರೀತಿ ತಪ್ಪುಗಳನ್ನು ಮಾಡದೆ, ಯಾರಿಗೂ ಕೆಟ್ಟದನ್ನು ಬಯಸದೆ ಒಳ್ಳೆಯ ಉದ್ದೇಶವನ್ನು ಹೊಂದುತ್ತೀನಿ. ಒಳ್ಳೆಯ ಉದ್ದೇಶದಿಂದ ಪ್ರಾಮಾಣಿಕವಾಗಿ ನನ್ನ ಗುರಿ ಮುಟ್ಟುವಲ್ಲಿ ನಾನು ಶ್ರಮಿಸ್ತೀನಿ. ಆಗ ಆ ಗುರುವು ನನ್ನನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ ಅಂತೇಳಿ ದೃಢವಾದ ನಂಬಿಕೆ ಇಡ್ರಿ. ಅದು ಬಿಟ್ಟು ನನಗೆ ಗುರುಬಲ ಯಾವಾಗ ಬರುತ್ತೆ, ಆವಾಗಲೇ ನನಗೆ ಒಳ್ಳೇದಾಗದಂತೆ, ಅಲ್ಲಿವರೆಗೂ ನನಗೆ ಒಳ್ಳೇದಾಗಲ್ಲ ಅಂತ ಹೇಳಿ ಯಾಕೆ ಆ ರೀತಿ ನಕಾರಾತ್ಮಕತೆಯ ಆಲೋಚನೆ ಮಾಡ್ತೀರಿ? ಗುರುವಿನ ಬಲ ಯಾವಾಗಲೂ ನಿಮ್ಮ ಜೊತೆಗಿರುತ್ತೆ, ನಿಮ್ಮ ಕರ್ಮಗಳಲ್ಲಿರುತ್ತೆ, ನಿಮ್ಮ ಶುದ್ಧವಾದ ಆಲೋಚನೆಗಳಲ್ಲಿರುತ್ತೆ, ನಾವು ಹೊಂದಿರುವ ಒಳ್ಳೆಯ ಉದ್ದೇಶಗಳಲ್ಲಿರುತ್ತೆ ಅಲ್ವಾ? ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದಕ್ಕಾಗಿ ಎಲ್ಲೆಲ್ಲೋ ಹೋಗಿ ಹುಡುಕಾಡೋದು ಬೇಡ. ನಮ್ಮಲ್ಲಿರುವ ಕರ್ಮಗಳನ್ನು, ಆಲೋಚನೆಗಳನ್ನು, ಉದ್ದೇಶಗಳನ್ನು ಶುದ್ಧವಾಗಿಸ್ತಾ ಹೋದರೆ ಸಾಕು, ಗುರುವಿನ ಬಲ ಎಂದೆಂದಿಗೂ ನಮ್ಮ ಜೊತೆಗಿರುತ್ತೆ. ಅದೇ ಥರ ಎಷ್ಟೋ ಜನರ ಜೀವನದಲ್ಲಿ ಈಗ ಬದಲಾವಣೆಗಳಾಗ್ತಾ ಇದ್ದಾವೆ ಸ್ನೇಹಿತರೆ. ಅಂದರೆ ತುಂಬ ಜನ ಫೋನ್ ಮಾಡ್ತಾರೆ, ನೀವು ಹೇಳಿದ ಮೇಲೇ ನನಗೆ ಬಾಬಾರವರು ಇಷ್ಟರ ಮಟ್ಟಿಗೆ ನಮ್ಮ ಜೊತೆಗೆ ಸ್ಪಂದಿಸ್ತಾರೆ, ನಾನು ಇದೀನಿ ಅನ್ನೋ ಅನುಭವಗಳನ್ನು ಮೂಡಿಸ್ತಾರೆ ಅಂತೇಳಿ ನನಗೆ ಪ್ರತಿನಿತ್ಯ ಅವರು ಹೇಳ್ತಾ ಇದ್ದಾರೆ. ಇದರಿಂದ ನನಗೆ ಸಕಾರಾತ್ಮಕ ಆಲೋಚನೆ ಮೂಡಿದೆ. ಜೀವನದಲ್ಲಿ ಹಿಂದೆ ತುಂಬ ಜಿಗುಪ್ಸೆ ಇತ್ತು ನನ್ನ ಜೀವನದಲ್ಲಿ, ಈಗ ಹಾಗಲ್ಲ. ಈಗ ಸಕಾರಾತ್ಮಕ ಆಲೋಚನೆಗಳಿದ್ದಾವೆ, ಒಳ್ಳೆ ರೀತಿಲಿ ನಾನು ಉತ್ಸುಕಳಾಗಿದ್ದೀನಿ, ಒಳ್ಳೆ ರೀತಿಲಿ ನಾನು ಇರೋದ್ರಲ್ಲೇ ಸಮಸ್ಯೆಗಳಿದಾವಿಲ್ಲ ಅಂತಲ್ಲ, ಆದರೆ ಅದರಲ್ಲೇ ನಾನು ಬಹಳ ಉತ್ಸುಕಳಾಗಿ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಒಳ್ಳೆ ಭವಿಷ್ಯ ನಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ನಾನು ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀನಿ. ಖಂಡಿತವಾಗಿ ನನಗೆ ಒಳ್ಳೆಯದಾಗತ್ತೆ ಅಮ್ಮ ಅಂತ ಹೇಳಿ ಎಷ್ಟೋ ಜನ ಫೋನ್ ಮಾಡಿ ಹೇಳ್ತಾರಲ್ವ ಸ್ನೇಹಿತರೆ. ಹಾಗೆ ಇದೊಂದು ಸತ್ಯ ಘಟನೆ ಸ್ನೇಹಿತರೆ. ನೆದರ್ಲ್ಯಾಂಡ್ನ ನಿವಾಸಿಯಾದ ಸುಷ್ಮಾ ಎಂ ಪವಾರ್ ಅವರು ಈ ರೀತಿ ತಮ್ಮ ಅನುಭವವನ್ನು ಹಂಚ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ನಾನು ಚಿಕ್ಕವಳಾದಾಗಿನಿಂದ ಬಾಬಾರವರನ್ನು ಪ್ರಾರ್ಥಿಸುತ್ತಾ ಬಂದಿದ್ದೇನೆ ಹಾಗೂ ಅವರು ನನ್ನ ಆರಾಧ್ಯ ದೈವವಾಗಿದ್ದಾರೆ. ನನಗೆ ಯಾರೂ ಇಲ್ಲ, ನನ್ನ ಗುರುವೇ ನನಗೆ ಎಲ್ಲ ಅಂತೇಳಿ ನಾನು ನಂಬಿದ್ದೀನಿ. ಈ ಹಿಂದೆ ನಾನು ಒಂದು ಸಹಕಾರಿ ವಿನಿಮಯ ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇದ್ದೆ. ನನ್ನ ಕಚೇರಿ ತಲುಪಲು ನಾನು VT ನಿಲ್ದಾಣದಲ್ಲಿ ಬಸ್ ಹತ್ತಬೇಕಾಗಿತ್ತು. ಒಂದು ದಿನ ಬೆಳಗ್ಗೆ ನಾನು ನಿತ್ಯ ಪ್ರಯಾಣಿಸುವ ಹಾಗೆ ಅವತ್ತು ಕೂಡ ನಾನು ನಿಂತಿದ್ದೆ. ಆ ದಿನ ಬಸ್ಸು ಯಾಕೋ ಏನೋ ತಡವಾಗಿತ್ತು, ಹಾಗಾಗಿ ಬಸ್ಗಾಗಿ ಕಾಯ್ತಾ ಇದ್ದೆ. ನಾನು ಯಾವಾಗ ಬಸ್ ಬರ್ತದೋ ಅಂತ ಹೇಳಿ ಆತಂಕದಿಂದ ಅತ್ತಿತ್ತ ನೋಡ್ತಾ ಇದ್ದೆ. ಆಗ ನನ್ನ ಪಕ್ಕದಲ್ಲಿ ನಿಂತಿದ್ದ ವ್ಯಕ್ತಿಯೊಬ್ಬರ ಸ್ನೇಹಿತರೊಬ್ಬರು ಅವರ ಬಳಿಗೆ ಬಂದರು. ಅವರು ಹೇಳಿದರು, ನಾನು ಈಗಷ್ಟೇ ಶಿರಡಿಯಿಂದ ಬರ್ತಾ ಇದ್ದೀನಿ, ಮೊದಲಿಗೆ ನಿನ್ನ ಭೇಟಿಯೇ ನನಗಾಯಿತು, ಹಾಗಾಗಿ ಬಾಬಾರವರ ಪ್ರಸಾದವನ್ನು ಕೊಡ್ತಾ ಇದ್ದೀನಿ ತಗೋ ಅಂತ ಹೇಳಿ ಅವರಿಗೆ ಪ್ರಸಾದವನ್ನು ಕೊಟ್ಟರು ಸ್ನೇಹಿತರೆ. ಆದರೆ ನನಗೂ ಕೂಡ ಆ ಪ್ರಸಾದ ಬೇಕು ಅಂತ ಹೇಳಿ ನನಗೆ ಆ ಕ್ಷಣ ಅನ್ನಿಸ್ತು. ಆದರೆ ಅವರು ನನಗೆ ಗುರುತು ಪರಿಚಯನೇ ಇರಲಿಲ್ಲ, ಹಾಗಾಗಿ ಅವರ ಹತ್ರ ಕೇಳೋಕ್ಕೆ ನನಗೆ ಮುಜುಗರ ಅನ್ನಿಸ್ತು, ಹಾಗಾಗಿ ನಾನು ಕೇಳಲಿಲ್ಲ. ಅದೇ ರೀತಿ ಬಸ್ ಬಂತು, ನಾನು ಬಸ್ ಹತ್ಕೊಂಡು ನನ್ನ ಆಫೀಸಿಗೆ ಹೋದೆ. ಮಧ್ಯಾಹ್ನ ಊಟದ ವೇಳೆಯಲ್ಲಿ ಊಟ ಮುಗಿಸಿ ಕೂತ್ಕೊಂಡಿದ್ದೆ. ಆ ತಕ್ಷಣ ನನ್ನ ಸ್ನೇಹಿತೆ ಒಬ್ಬಳು ಬಂದು ಒಂದು ಬಟಾಣಿ ಗಾತ್ರದಲ್ಲಿ ನನಗೆ ಪೇಡವನ್ನು ಕೊಟ್ಟಳು. ನೋಡಿ ನನಗೆ ಸಂತೋಷ ಆಯಿತು. ಬೆಳಗ್ಗೆ ನಾನು ಪೇಡವನ್ನು ಕೊಡ್ತಾ ಇದ್ದುದನ್ನೇ ನೋಡಿದೆ, ಅದೇ ಪ್ರಮಾಣದಲ್ಲಿ ನನಗೆ ಒಂದು ಬಟಾಣಿ ಗಾತ್ರದಲ್ಲಾದರೂ ಇವತ್ತು ಪೇಡ ಸಿಕ್ತಲ್ಲ ಯಾವುದಾದ್ರೂ ರೂಪದಲ್ಲಿ ಅಂತ ಹೇಳಿ ನಾನು ಸಂತೋಷಗೊಂಡೆ. ಆ ನನ್ನ ಗೆಳತಿಯಾದ ಸೀಮಾಳಿಗೆ ನಾನು ಹೇಳಿದೆ. ಏನಂತ ಹೇಳಿದೆ ಅಂದರೆ, ಇವತ್ತು ಬೆಳಗ್ಗೆ ನಾನು ಈ ಪೇಡವನ್ನು ನೋಡಿದೆ ಕಣೆ, ಒಬ್ಬರು ನಾನು ಶಿರ್ಡಿಯಿಂದ ಬರ್ತಾ ಇದ್ದೀನಿ ತಗೋ ಪೇಡ ಅಂತೇಳಿ ನನ್ನ ಪಕ್ಕದಲ್ಲಿರೋ ಒಬ್ಬರು ವ್ಯಕ್ತಿಗೆ ಕೊಟ್ಟರು ಕಣೆ. ನನಗೆ ನೋಡಿ ಬಾಬಾರವರು ಪ್ರಸಾದ ಅಂದ ತಕ್ಷಣ ಅದನ್ನು ತಿನ್ನಬೇಕು ಅಂತ ತುಂಬ ಆಸೆ ಆಗಿತ್ತು ಕಣೆ, ಆದರೆ ಬಿಡು, ಯಾವುದೋ ಒಂದು ಸಿಹಿ ರೂಪದಲ್ಲಾದರೂ ನೀನು ತಂದು ಕೊಟ್ಟಿದೆಯಲ್ಲ ಅಂತ ಹೇಳಿ ನಾನು ಅವಳಿಗೆ ಧನ್ಯವಾದವನ್ನು ತಿಳಿಸ್ದೆ. ಆದರೆ ನನ್ನ ಗೆಳತಿ ಸೀಮಾ ಕೊಟ್ಟ ಉತ್ತರವನ್ನು ಕೇಳಿ ನಾನು ನಿಬ್ಬೆರಗಾಗಿ ಹೋದೆ. ಯಾಕಂದರೆ ಅವಳು ಸಹ ಅದನ್ನೇ ಹೇಳಿದ್ಲು. ನನ್ನ ಸಹೋದರಿಯ ಸ್ನೇಹಿತೆ ಆಗಷ್ಟೇ ಶಿರ್ಡಿಯಿಂದ ಬಂದಿದ್ಲು ಕಣೆ, ಅವಳು ನನಗಿವತ್ತು ಬೆಳಗ್ಗೆ ನಮ್ಮ ಮನೆಗೆ ಬಂದು ಪ್ರಸಾದವನ್ನು ಕೊಟ್ಟಳು. ಆದರೆ ನಾನು ಈ ಪ್ರಸಾದವನ್ನು ಸ್ನಾನ ಮಾಡಿ ತಿನ್ನಬೇಕಾದ್ರೆ ನನಗೆ ಒಂದು ಕ್ಷಣ ಮನಸ್ಸಲ್ಲಿ ಮೂಡ್ತು, ಇದನ್ನು ನಿನ್ನ ಫ್ರೆಂಡಿಗೂ ಸ್ವಲ್ಪ ಕೊಡು ಅಂತ ಹೇಳಿ ನನಗೆ ಅನ್ನಿಸ್ದಂಗಾಯಿತು ಮನಸ್ಸಿಗೆ. ಅದಕ್ಕೋಸ್ಕರ ಇರೋದ್ರಲ್ಲೇ ನಿನಗೂ ಸಹ ಸ್ವಲ್ಪ ತಂದೆ ಕಣೆ ಅಂತ ಇದ್ರೆ. ಅವಳು ಈ ರೀತಿ ಹೇಳಿದ ಉತ್ತರ ಕೇಳಿ ಇವಳಿಗೆ ತುಂಬ ಅಂದರೆ ತುಂಬ ಆಶ್ಚರ್ಯ. ಆಶ್ಚರ್ಯ ಪಡುವಂಥ ವಿಚಾರನೇ ಅಲ್ವಾ ಸ್ನೇಹಿತರೆ ಇದು. ಯಾಕಂದರೆ ಸಹ ಬೆಳಗ್ಗೆ ಅದೇ ಸಮಯದಲ್ಲಿ ಬಸ್ ಹತ್ತೋ ಸಮಯದಲ್ಲೇ ಕೂಡ ಈ ಪ್ರಸಾದ ಬೇಕು ಅಂತ ಅನಿಸಿತ್ತು. ಇವಳ ಫ್ರೆಂಡಿಗೆ ಅದೇ ಪ್ರಸಾದ ಸಿಕ್ಕಿತ್ತು. ಅದಕ್ಕೆ ಬಾಬಾರವರು ಇವಳ ಮನಸ್ಸಲ್ಲಿ ಆ ಬುದ್ಧಿ ಕೊಟ್ಟು ಮತ್ತೆ ತನ್ನ ಭಕ್ತಳಿಗೆ ಆ ಪ್ರಸಾದ ಸೇರುವಂತೆ ಮಾಡಿದ್ದು. ಬಾಬಾರವರ ಪವಾಡ ಅಂದರೆ ಇದೇ ಸ್ನೇಹಿತರೆ. ಬಾಬಾರವರ ಭಕ್ತರು ಯಾರೆಲ್ಲ ಆಗಿದಾರೋ ಅವರೆಲ್ಲರಿಗೂ ಈ ಅನುಭವ ಆಗತ್ತೆ. ಹಾಗೆ ಹೊಸದಾಗಿ ಬಾಬಾರವರನ್ನು ಯಾರು ನಂಬಿ ನಡಿಲಿಕ್ಕೆ ಶುರು ಮಾಡ್ತಾರೋ ಅವ್ರ ಜೀವನದಲ್ಲೂ ಕೂಡ ಒಂದೊಂದೇ ದಿನ ಪರಿವರ್ತನೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾವುದೋ ಒಂದೇ ದಿನಕ್ಕೆ ನಾವು ಪ್ರಾರ್ಥನೆ ಮಾಡ್ಕೊಂಡ ತಕ್ಷಣ ಫಲ ಸಿಗಲ್ಲ. ಯಾಕಂದರೆ ಮೊದಲು ನಾವು ಭಕ್ತಿ ಎಂಬ ಬೀಜವನ್ನು ಬಿತ್ತಬೇಕು, ಶ್ರದ್ಧೆ ಎನ್ನುವ ನೀರನ್ನು ಎರಿಬೇಕು. ಆಗ ದೃಢವಾದ ಗಿಡ ಬೆಳಿಲಿಕ್ಕೆ ಶುರುವಾಗತ್ತೆ. ಆ ದೃಢವಾದ ನಂಬಿಕೆಯ ಗಿಡವನ್ನು ನಾವು ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ಪ್ರಾಮಾಣಿಕತೆ, ಒಳ್ಳೆಯ ನಂಬಿಕೆ, ವಿಶ್ವಾಸ, ಒಳ್ಳೆಯ ಉದ್ದೇಶ ಅನ್ನುವ ನೀರು ಗೊಬ್ಬರ ಹಾಕಿ ದಿನನಿತ್ಯ ಅದನ್ನು ಬೆಳೆಸ್ತಾ ಹೋಗಬೇಕು. ಆಗ ಅದು ಮರವಾಗಿ ಬಲಿಷ್ಠವಾಗಿ ನಮ್ಮ ಹೃದಯದಲ್ಲಿ ಆತ್ಮವಿಶ್ವಾಸದಲ್ಲಿ ನಿಲ್ಲುತ್ತೆ. ಆಗ ಅದರಿಂದ ನಮಗೆ ನಿರಂತರವಾಗಿ ಫಲಗಳು ಸಿಗಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಇದೇ ಭಗವಂತನಿಗೂ ನಮಗೂ ಇರೋ ಒಂದು ಅವಿನಾಭಾವ ಸಂಬಂಧ. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಾವು ಜೀವನದಲ್ಲಿ ಕ್ಷಣಕ್ಕೂ ಸಹ ಕೊರಗೋದಿಲ್ಲ. ನಮ್ಮ ಜೊತೆ ಕ್ಷಣ ಕ್ಷಣದಲ್ಲೂ ಭಗವಂತ ಇದ್ದಾನೆ, ಅವನೇ ನಮ್ಮನ್ನು ಮುನ್ನಡೆಸ್ತಾನೆ. ಅವನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಲಿಕ್ಕೆ ನಾವು ಒಳ್ಳೆ ಕರ್ಮಗಳೆಂಬ ಬೀಜವನ್ನು ನಮ್ಮ ಮನಸ್ಸಿನಲ್ಲಿ ಬಿತ್ತೋ ಕೆಲಸ ಮಾತ್ರ ನಾವು ಮಾಡಬೇಕು. ಫಲದ ನಿರೀಕ್ಷೆ ನಾವು ಮಾಡಬಾರ್ದು. ಫಲವನ್ನು ಆ ಗುರುವು ಯಾವ ಸಮಯದಲ್ಲಿ ಹೇಗೆ ಬಂದು ನಮಗೆ ತಲುಪಿಸ್ಬೇಕು ಅಂತೇಳಿ ಅವರೇ ತೀರ್ಮಾನ ಮಾಡಿ ಅವರೇ ಬಂದು ನಮಗೆ ತಲುಪಿಸ್ತಾರೆ ಅನ್ನೋ ದೃಢವಾದ ವಿಶ್ವಾಸದೊಂದಿಗೆ ನಾವು ಮುಂದೆ ಸಾಗಿದಾಗ ಅದಕ್ಕೆ ತಕ್ಕ ಫಲಗಳೇ ಸಿಗ್ತವೆ ಸ್ನೇಹಿತರೆ. ಇಲ್ಲೂ ಕೂಡ ಈ ಸುಷ್ಮಾಳಿಗೂ ಬಾಬಾರವರು ಇದೇ ರೀತಿ ಉತ್ತರವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಆಗ ಸುಷ್ಮಾ ಅವರು ಅಂದ್ಕೊಳ್ತಾರೆ, ಬಾಬಾರವರು ಕರುಣಾಮಯ ದಯಾಮಯರವರು, ನನ್ನ ಯೋಗಕ್ಷೇಮವನ್ನು ನೋಡಿಕೊಳ್ಳುವ ತಾಯಿಯಂತೆ ತನ್ನ ಭಕ್ತರ ಸಣ್ಣ ಪುಟ್ಟ ಬೇಡಿಕೆಗಳನ್ನು ಸಹ ಪೂರ್ಣಗೊಳಿಸ್ತಾರೆ ಅಂತ ಹೇಳಿ ತಮ್ಮ ಅನುಭವವನ್ನು ಹೇಳಿ ಮುಗಿಸ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಇದಾದರೂ ಸ್ವಲ್ಪ ಹಿಂದಿನ ಪವಾಡ ಅಂತ ಹೇಳಿ ನಾವು ಅಂದ್ಕೊಳ್ಬೋದಲ್ವಾ. ಆದರೆ ಮೊನ್ನೆ ಗುರುವಾರ ಒಂದು ಪವಾಡ ಆಗಿದೆ ಸ್ನೇಹಿತರೆ, ಒಬ್ಬರು ಭಕ್ತರ ಜೀವನದಲ್ಲಿ. ನಾನು ಹೇಳಿದ್ದೀನಲ್ಲ, ಒಂದು ಮಗು ಹುಷಾರಿಲ್ಲ, ಅದು ತುಂಬ ವ್ಯಥೆ ಪಡ್ತಾ ಇದೆ ಅಂತ ಹೇಳಿದ್ದೆ. ಅದಕ್ಕೆಲ್ಲರೂ ಸಹ ಪ್ರಾರ್ಥನೆ ಮಾಡಿರಿ ಅಂತ ಹೇಳಿ ಕೇಳ್ಕೊಂಡಿದ್ದೆ ಅಲ್ವಾ ಸ್ನೇಹಿತರೆ. ಅವರಮ್ಮ ನನಗೆ ಫೋನ್ ಮಾಡಿದರು, ನನ್ನ ಮಗಳಿಗೆ ಏನು ಮಾಡೋದು, ನಾನು ಬಾಬಾರವರಲ್ಲಿ ಪ್ರಾರ್ಥನೆನ ಮಾಡ್ತಾನೆ ಇದ್ದೀನಿ, ಸ್ವಲ್ಪ ಚೇತರಿಸ್ಕೊಳ್ತಾಳೆ. ಆದರೆ ನನಗೆ ಅವಳು ಯಾವಾಗ ನಡೀತಾಳೋ ಏನೋ, ಯಾವಾಗ ನಡೀತಾಳೋ ಏನೋ ಅನ್ನೋ ಆಸೆ ಕಾಡ್ತಾ ಇದೆ, ಒಂದೊಂದ್ಸರಿ ನಿರಾಸೆ ಮೂಡಿಬಿಡುತ್ತೆ ಅಂತ ಅಂದರು. ಆಗ ನಾನು ಸಮಾಧಾನ ಮಾಡಿದೆ, ಧೈರ್ಯವಾಗಿರಿ, ಬಾಬಾನನ್ನು ನಂಬಿದಿರಿ ತಾನೇ, ಬಾಬಾರವರನ್ನು ನಂಬಿ ಇಷ್ಟು ವರ್ಷಗಳ ಕಾಲ ಸೇವೆ ಮಾಡಿದ್ದೀರಾ, ಅವ್ರು ನಾನು ಇದ್ದೀನಿ ಅಂತೇಳಿ ಹಂತ ಹಂತವಾಗಿ ನಿಮಗೆ ಮಾರ್ಗದರ್ಶನ ಮಾಡಿದ್ದಾರೆ, ಹಾಗೆ ಎಷ್ಟೋ ಪವಾಡಗಳನ್ನು ಚಮತ್ಕಾರಗಳನ್ನು ಮಾಡಿ ತೋರಿಸಿದ್ದಾರೆ. ಅದೇ ಪ್ರಕಾರ ಈ ಗುರುವಾರ ಹೋಗಿ ಒಂದು ಪ್ರಶ್ನೆ ಇಟ್ಬಿಡ್ರಿ, ಬಾಬಾ ನಾನು ಇಷ್ಟು ಪೂಜೆ ಮಾಡಿದ್ದೀನಿ, ಹಾಗೆ ಶ್ರದ್ಧೆ ಇಟ್ಟು ನಂಬಿಕೆ ಇಟ್ಟು ನಾನು ನಂಬಿದ್ದೀನಿ, ಹಾಗೆ ನನ್ನನ್ನು ನಾನು ಸಂಪೂರ್ಣವಾಗಿ ತಿದ್ಕೊಂಡಿದ್ದೀನಿ, ನಾನು ಈಗ ಯಾವುದೇ ರೀತಿ ಕೆಟ್ಟ ಆಲೋಚನೆಗಳ ಬಗ್ಗೆ ಒಂದು ಕೊಂಚವೂ ಕೂಡ ಒಂದು ಕ್ಷಣವೂ ಕೂಡ ಚಿಂತಿಸ್ತಾ ಇಲ್ಲ, ಕೇವಲ ಒಳ್ಳೆಯದನ್ನೇ ಯೋಚಿಸ್ತಾ ಇದ್ದೀನಿ, ಒಳ್ಳೆಯ ಉದ್ದೇಶಗಳನ್ನು ಹೊಂದಿದ್ದೀನಿ, ಒಳ್ಳೆಯದನ್ನೇ ಬಯಸ್ತಾ ಇದ್ದೀನಿ. ಹಾಗೆ ನಾನಾಯಿತು, ನನ್ನ ಮನೆ ಆಯಿತು, ನನ್ನ ಕುಟುಂಬ ಆಯಿತು ಅಂತೇಳಿ ಒಳ್ಳೆ ರೀತಿಲಿ ನೀವೇ ನನಗೆಲ್ಲ ಅಂತೇಳಿ ನಿಮ್ಮಲ್ಲೇ ಶರಣಾಗಿ ನಾನು ಸಮರ್ಪಣೆಯನ್ನು ಹೊಂದಿ ಜೀವಿಸ್ತಾ ಇದ್ದೀನಿ ಬಾಬಾ. ನನ್ನ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿಯೇ ನನಗೆ ಈ ಫಲ ಸಿಕ್ಕಿದೆ, ಇಲ್ಲ ಅಂತಲ್ಲ. ಆದರೂ ಕೂಡ ಒಮ್ಮೆ ನನ್ನ ತಪ್ಪನ್ನು ಕ್ಷಮಿಸು. ನೀವೇ ಹೇಳಿದಿರಲ್ಲ 11 ಭರವಸೆಗಳಲ್ಲಿ, ನೀನು ಎಂತಹ ಪಾಪಗಳನ್ನೇ ಮಾಡು, ನೀಚಾತಿ ನೀಚ ಕರ್ಮಗಳನ್ನೇ ಮಾಡು, ನನ್ನ ಪಾದಗಳಲ್ಲಿ ಸಮರ್ಪಣೆ ಆದರೆ, ನನ್ನ ಪಾದಗಳಿಗೆ ಶರಣಾದರೆ ಖಂಡಿತ ನಿನ್ನ ಪಾಪಗಳನ್ನು ಕ್ಷಮಿಸ್ತೀನಿ ಅಂತ ಹೇಳಿದಿರಲ್ಲ, ಆ ಭರವಸೆಯನ್ನು ನಂಬಿ ನಾನು ನಿಮ್ಮ ಹತ್ರ ಬಂದಿದ್ದೀನಿ. ಈ ರೀತಿ ಪ್ರಾರ್ಥನೆ ಮಾಡಿಕೊಡ್ರಿ ಅಂತ ಹೇಳಿದೆ. ಹಾಗೆ ಇವತ್ತು ನನಗೆ ಒಂದು ಪರಿಹಾರ ನೀವು ಕೊಡಲೇಬೇಕು, ಒಂದು ಸೂಚನೆ ಕೊಡಲೇಬೇಕು. ಅಂದರೆ ನನ್ನ ಮಗಳು ಹುಷಾರಾಗ್ತಾಳೋ ಇಲ್ಲೋ ಅದನ್ನಂತೂ ನೀವು ಹೇಳಬೇಕು. ಯಾಕಂದರೆ ನಾನು ಎಲ್ಲ ಆಸ್ಪತ್ರೆ ಮೆಟ್ಲತ್ತು ಸುಸ್ತಾಗೋಗಿದ್ದೀನಿ, ನನ್ನ ಮಗಳು ಕೂಡ ಸುಸ್ತಾಗಿ ಹೋಗ್ಬಿಟ್ಟಿದೆ, ಆ ಮೆಡಿಷನು ಈ ಮೆಡಿಷನು ತಿಂದು ತಿಂದು. ಹಾಗಾಗಿ ಈಗ ನಾನು ಸ್ವಲ್ಪ ಮೆಡಿಷನ್ ಪ್ರಮಾಣವನ್ನು ಕಡಿಮೆ ಮಾಡಿದ್ದೀನಿ. ವೈದ್ಯರು ಡಾಕ್ಟ್ರ್ ಹತ್ರ ಹೋದಾಗೆಲ್ಲ ಏನು ಹೇಳ್ತಾರೆ, ಅವಳು ವೀಕ್ನೆಸ್ ಇದೆಯಮ್ಮ, ಹಾಗೆ ಈ ಮಾತ್ರೆಯನ್ನು ಕೊಡ್ರಿ ಅಂತ ಇಷ್ಟೇ ಹೇಳ್ತಾರೆ ಬಿಟ್ಟರೆ ಅವಳು ಹುಷಾರಾಗ್ತಾಳೆ ಅಂತ ಹೇಳಿ ಯಾರೂ ಭರವಸೆ ಕೊಡ್ತಾ ಇಲ್ಲ. ಆದರೆ ನಾನು ನಿನ್ನನ್ನು ನಂಬಿದ್ದೀನಿ, ವೈದ್ಯೋ ನಾರಾಯಣೋ ಹರಿ ಅನ್ನಂಗೆ ನಿನ್ನಿಂದ ಅಸಾಧ್ಯವಾದ ಕೆಲಸ ಯಾವುದೂ ಇಲ್ಲ ಅಂತೇಳಿ ನಾನು ನಿನ್ನನ್ನು ನಂಬಿದ್ದೀನಿ ಬಾಬಾ. ಹಾಗಾಗಿ ನೀವೇ ನನಗಿವತ್ತು ಒಂದು ಉತ್ತರವನ್ನು ಕೊಡಬೇಕು ಅಂತ ಹೇಳಿ ಕೇಳ್ರಿ, ಅವರನ್ನೇ ಕೇಳ್ರಿ. ನೀನೇ ನನಗೆ ಯಾವುದಾದ್ರೂ ರೀತಿಯಲ್ಲಿ ನನಗಿವತ್ತು ನಾನಿದ್ದೀನಿ ನಿನ್ನ ಜೊತೆಗೆ, ನಿನ್ನ ಮಗಳಿಗೆ ಒಳ್ಳೇದು ಮಾಡ್ತೀನಿ ಅಂತ ಹೇಳಿ ಒಂದು ಭರವಸೆ ಕೊಡು ಅಂತ ಹೇಳಿ ನೀವು ಈ ರೀತಿ ಪಟ್ಟು ಹಿಡಿದು ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ನಾನು ಈ ರೀತಿ ಬದಲಾದ ಮೇಲಾದರೂ ನೀನು ನನಗೆ ಒಂದು ಅವಕಾಶವನ್ನು ಕೊಡಬೇಕಲ್ಲ, ತಿದ್ಕೊಳ್ಳೋಕ್ಕೆ ಅವಕಾಶವನ್ನು ಕೊಡಬೇಕು. ಹಾಗೆ ನನ್ನ ಮಗಳ ಬಗ್ಗೆ ಒಂದು ಕರುಣೆ ತೋರಿಸ್ಬೇಕಲ್ಲ, ಯಾಕಂದರೆ ಅವಳು ಈಗ ಸಣ್ಣವಳು, ಎತ್ಕೊಂಡು ಓಡಾಡ್ತೀನಿ, ಸ್ವಲ್ಪ ದೊಡ್ಡೋಳಾದ್ಮೇಲೆ ನನಗೆ ಅವಳನ್ನು ಎತ್ಕೊಂಡು ಓಡಾಡೋಕ್ಕಾಗಲ್ಲ, ಅವಳಿಗೂ ಮುಜುಗರ ಅನಿಸುತ್ತೆ, ಕಷ್ಟ ಅನಿಸುತ್ತೆ. ಹಾಗಾಗಿ ಏನಾದರೂ ಒಂದು ದಾರಿ ತೋರಿಸ್ರಿ ಪಾಪ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಡ್ರಿ ಅಂತ ಹೇಳಿದ್ದೆ ಸ್ನೇಹಿತರೆ. ಇದೇ ರೀತಿ ಆಗ ಅವರು ಅದೇ ಥರನೇ ಹೋಗಿ ಗುರುವಾರ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದಾರೆ. ಬಾಬಾರವರು ಎಡಗಡೆಯಿಂದನೂ ಪ್ರಸಾದ ಕೊಟ್ಟಿಲ್ಲ, ಬಲಗಡೆಯಿಂದನೂ ಪ್ರಸಾದ ಕೊಟ್ಟಿಲ್ಲ. ಆಗ ಇವರು ಇಷ್ಟೊಂದು ಕೊರಳಲ್ಲಿ ಹಾರ ಇಟ್ಕೊಂಡಿದ್ದೀಯ, ಆ ಹಾರದಲ್ಲಿ ಒಂದು ಹಾರನಾದರೂ ನೀನು ನನಗೆ ಕೊಟ್ಟರೆ ನಾನು ನೆಮ್ಮದಿಯಾಗಿ ಹೋಗ್ತೀನಿ ಬಾಬಾ ಅಂತ ಹೇಳಿ ಇವರು ಮತ್ತೊಂದು ಸರಿ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದಾರೆ, ಅಲ್ಲೇ ಕೂತ್ಕೊಂಡಿದ್ದಾರೆ. ಈ ರೀತಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಇನ್ನೇನು ಎದ್ದು ಹೋಗ್ಬಿಡೋಣ ಅಂತ ಹೇಳಿ ಅನಿಸ್ದಾಗ ಇದ್ದಕ್ಕಿದ್ದ ಹಾಗೆ ಆ ಪೂಜಾರಿಗೆ, ಇದ್ದಕ್ಕಿದ್ದ ಹಾಗೆ ಆ ಪೂಜೆ ಮಾಡೋರಿಗೆ ಏನು ಅನಿಸ್ತೇ ಏನೋ ಗೊತ್ತಿಲ್ಲ, ಅವರೇ ಬಾಬಾರವರ ಗದ್ದುಗೆಯನ್ನು ಏರಿ ಮೇಲೆ ಹೋಗಿ ಬಾಬಾರವರ ಹತ್ರ ಹೋಗಿ ಒಂದು ಕೊರಳಲ್ಲಿರೋ ಹಾರವನ್ನು ತೆಗೆದು ಇವ್ರಿಗೆ ಕೊಟ್ಬಿಟ್ರಂತೆ ಸ್ನೇಹಿತರೆ. ಇವ್ರಿಗೆ ಆಶ್ಚರ್ಯ ಆಗ್ಬಿಡ್ತು ಸ್ನೇಹಿತರೆ. ಯಾಕಂದರೆ ಇವ್ರ ಮನಸ್ಸಲ್ಲಿ ಇವ್ರು ಅಂದ್ಕೊಂಡಿರೋ ವಿಚಾರ ಅವ್ರಿಗೆ ಹೇಗೆ ಗೊತ್ತಾಯಿತು, ಅವ್ರು ಯಾಕೆ ಇವತ್ತು ಹಾರ ಕೊಟ್ಟರು? ಯಾಕಂದರೆ ಇವರು ಇದೇ ಫಸ್ಟ್ ಅಲ್ಲ ಆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ಭಾಳ ಸರಿ ಹೋಗಿದ್ದಾರೆ, ಮಗುನ ಕರ್ಕೊಂಡು ಹೋಗಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ. ಆವಾಗ ಯಾವಾಗೂ ಅವ್ರು ಯಾವತ್ತೂ ಬಾಬಾರವರ ಪೂಜೆ ನಡಿಬೇಕಾದ್ರೆ ಮೇಲೆ ಹತ್ತಿ ಹಾರವನ್ನು ತೆಗೆದವರೇ ಅಲ್ಲ, ಕೊಟ್ಟವರೇ ಅಲ್ಲ. ಅಂಥವ್ರು ಇವತ್ತು ಇದ್ದಕ್ಕಿದ್ದ ಹಾಗೆ ಬಾಬಾರವರ ಗದ್ದುಗೆ ಮೇಲೆ ಹತ್ತಿ ಬಾಬಾರವರ ಕೊರಳಿಂದ ಒಂದು ಹಾರ ತೆಗೆದುಕೊಡೋದು ಅಂದರೆ ಇವಳ ಮನಸ್ಸಿನ ಬಾಬಾರವರು ಇವ್ರ ಮನಸ್ಸಿನ ಒಂದು ಪ್ರಾರ್ಥನೆನ ಸ್ವೀಕರಿಸಿದ್ದಾರೆ. ಅಲ್ಲಿ ಏನು ಅರ್ಥ ಕೊಡುತ್ತೆ ಗೊತ್ತಾ ಸ್ನೇಹಿತರೆ? ಸ್ವಲ್ಪ ಪ್ರಯತ್ನ ಪಡಬೇಕು ನೀನು, ಇನ್ನೂ ಸ್ವಲ್ಪ ಆ ಮಗಳ ಬಗ್ಗೆ ಇನ್ನೂ ಸ್ವಲ್ಪ ಪ್ರಯತ್ನ ಪಡಬೇಕು, ಸ್ವಲ್ಪ ಸಮಯ ತಾಳ್ಮೆಯಿಂದ ಕಾಯಬೇಕು, ಮಗು ಖಂಡಿತವಾಗಿಯೂ ಹುಷಾರಾಗುತ್ತೆ ಅನ್ನೋ ಸೂಚನೆನೇ ಸ್ನೇಹಿತರೆ ಇದಾಗಿರೋದು. ಅಲ್ಲಿಗೆ ಬಾಬಾರವರೇ ಕೊರಳಿಂದ ಹಾರ ಕೊಟ್ಟಿಲ್ಲ, ಒಬ್ಬರು ಪ್ರಯತ್ನ ಪಟ್ಟು ಅದನ್ನು ಕೊಟ್ಟಿದ್ದಾರಲ್ವಾ, ಒಬ್ಬರು ಪೂಜಾರಿಯವರ ಮೂಲಕ ಕೊಡಿಸಿದ್ದಾರೆ ಅಂದರೆ ಅಲ್ಲಿಗೆ ಅವ್ರ ಮಗಳು ಗುಣಮುಖಳಾಗ್ತಾಳೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಅವಳು ಸೇವೆ ಮಾಡಬೇಕು, ಹಾಗೆ ಪ್ರಯತ್ನ ಪಡಬೇಕು. ಪ್ರಯತ್ನ ಅಂದರೆ ಕರ್ಮ ಕಳ್ಕೊಳ್ಳೋ ಪ್ರಯತ್ನವೂ ಆಗುತ್ತೆ, ಹಾಗೆ ಅವಳನ್ನು ಹುಷಾರ್ಪಡಿಸ್ಕೊಳ್ಳೋಕ್ಕೆ ಆ ಮಗುವಿನ ಜೊತೆ ಬಲವಾಗಿ ತಾಯಿ ನಿಲ್ಲಬೇಕಾಗತ್ತೆ. ಆಗ ಮಾತ್ರ ಅವಳು ಹುಷಾರಾಗೇ ಆಗ್ತಾಳೆ ಸ್ನೇಹಿತರೆ. ಯಾಕಂದರೆ ಯಾರೇ ಕೈ ಬಿಟ್ಟರು, ವೈದ್ಯರು ಸಹ ಕೈ ಬಿಟ್ಬಿಡ್ತಾರೆ ಕೆಲವೊಂದು ಸರಿ. ಏನೋ ಅಮ್ಮ ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ದೀವಿ, ಇನ್ನೇನಿದ್ರು ಆ ಭಗವಂತನಿಗೆ ಬಿಟ್ಟಿದ್ದು ಅಂತೇಳಿ ಅವನ ಮೇಲೆ ಹಾಕ್ತಾರೆ ಅಂತ ಅಂದಮೇಲೆ ನಾವು ಮೊದಲೇ ಯಾಕೆ ಭಗವಂತನ ದೃಢವಾಗಿ ನಂಬಾರ್ದು ಅಲ್ವಾ? ಹಾಗಾಗಿ ನಾವು ಯಾವುದೇ ಒಂದು ವಿಚಾರಕ್ಕೆ ಒಂದು ಆಸ್ಪತ್ರೆಗೆ ಟ್ರೀಟ್ಮೆಂಟಿಗೆ ಹೋಗ್ತಾ ಇದ್ದೀವಿ, ಯಾವುದೋ ಒಂದು ವ್ಯವಹಾರದ ಉದ್ದೇಶದಲ್ಲಿ ಹೋಗ್ತಾ ಇದ್ದೀವಿ, ಮನೆ ಖರೀದಿಗೆ ಹೋಗ್ತಾ ಇದ್ದೀವಿ, ಏನೋ ಒಂದು ಒಳ್ಳೆಯ ಸದುದ್ದೇಶ ಇಟ್ಕೊಂಡು ಒಂದು ಕಾರ್ಯಕ್ಕೆ ಹೋಗ್ತಾ ಇದ್ದೀವಿ ಅಂದಾಗ ನಾವು ಮೊದಲು ಅದನ್ನು ಗುರುವಿನಲ್ಲಿ ಸಮರ್ಪಣೆ ಮಾಡಬೇಕು. ಗುರುವೇ, ಅದರಲ್ಲಿ ಕೆಟ್ಟದಿದೆಯೋ ಒಳ್ಳೆಯದಿದೆಯೋ, ಅದು ನನಗೆ ದಕ್ಕಿಸ್ಕೊಡ್ತೀಯೋ, ಅದು ನನಗೆ ಸರಿಯೋ ತಪ್ಪೋ ಎಲ್ಲವನ್ನು ವಿಮರ್ಶೆ ಮಾಡಿ ನೀವು ಅದನ್ನು ನನಗೆ ಕೊಡ್ರಿ, ಬೇಡ ಅಂದರೆ ಅದನ್ನು ನೀವು ತಪ್ಪಿಸ್ಬಿಡ್ರಿ ಅಂತೇಳಿ ನಾವು ಈ ರೀತಿ ಪ್ರಾರ್ಥನೆ ಇಟ್ಟು ಹೋದಾಗ, ಸಮರ್ಪಣೆಯನ್ನು ಮಾಡಿ ಹೋದಾಗ ಏನಾಗುತ್ತೆ, ಆ ಗುರುವು ನನ್ನ ಮಗು ತನ್ನ ನಿರ್ಧಾರವನ್ನು ನನ್ನ ಮೇಲೆ ಬಿಟ್ಟಿದೆ, ಸಂಪೂರ್ಣವಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ಬಿಟ್ಟಿದ್ದಾನೆ, ಹಾಗಾಗಿ ಅವನಿಗೆ ಯಾವುದನ್ನು ಕೊಡಬೇಕು ಯಾವುದನ್ನು ಕೊಡಬಾರ್ದು ಅಂತೇಳಿ ಅವರು ನಿರ್ಧರಿಸಿ ನಮಗೆ ಕೊಡ್ತಾರೆ. ಆ ಗುರುವು ನಿರ್ಧರಿಸಿ ನಮಗೇನು ಕೊಡ್ತಾರಲ್ಲ ಅದರಲ್ಲಿ ನಮಗೆ ಉನ್ನತಿ, ಶ್ರೇಯಸ್ಸು, ಯಶಸ್ಸು ಸಿಗುತ್ತೆ ಸ್ನೇಹಿತರೆ. ಮನುಷ್ಯರು ಕೊಟ್ಟದ್ದು ಎಷ್ಟು ಹೊತ್ತು ಎಷ್ಟು ಹೊತ್ತು ಇರುತ್ತೆ ಸ್ನೇಹಿತರೆ. ನಾವು ಒಂದೊಂದ್ಸರಿ ಮನೆಗೆ ಬರೋವರೆಗೂ ಇರೋದಿಲ್ಲ, ಮತ್ತು ವಾಪಸ್ ಬೇಕಾದರೆ ಅವ್ರು ಮರಳಿ ಇಸ್ಕೊಂಡು ಬಿಡೋದು ಅಲ್ವಾ. ಆದರೆ ಭಗವಂತ ಕೊಟ್ಟರೆ ಆ ಗುರುವು ಕರುಣಾಮಯ್ಯಾದ, ದಯಾಮಯ್ಯಾದ, ಪ್ರೇಮಮಯ್ಯಾದ ಆ ಗುರುವು ಒಮ್ಮೆ ನಮ್ಮ ಜೊತೆಗೆ ನಿಂತು ನಾನೇ ನಿನ್ನ ಜೊತೆಗಿದ್ದೀನಿ ಅಂತೇಳಿ ಅವನು ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಲಿಕ್ಕೆ ನಿಂತರು ಅಂದರೆ ಖಂಡಿತವಾಗಿಯೂ ಜನ್ಮ ಜನ್ಮಗಳವರೆಗೂ ಅವರು ನಮ್ಮ ಕೈ ಹಿಡಿದು ನಡೆಸ್ತಾರೆ. ಅದೇ ರೀತಿ ನಮ್ಮ ಕರ್ಮಗಳನ್ನು ಶುದ್ಧವಾಗಿಸ್ತಾರೆ. ಹಾಗಾಗಿ ನಮ್ಮ ಮನಸ್ಸಲ್ಲಿಂದಲೇ ಈಗ ಗುರುವು ಬಂದಿದ್ದಾರೆ ಅಂದರೆ ನಮ್ಮ ಕರ್ಮಗಳು ಶುದ್ಧವಾಗುವ ಸಮಯ ಬಂದಿದೆ ಅಂತಲೇ ಅರ್ಥ. ಯಾಕಂದರೆ ಈಗ ನಾವು ಗುರುವಿನ ನಂಬಿ ನಡೀತಾ ಇದ್ದೀವಿ ಅಂದರೆ ಈಗ ನಮ್ಮಲ್ಲಿ ಒಳ್ಳೊಳ್ಳೆ ಆಲೋಚನೆಗಳು ಮೂಡ್ತಾ ಇದಾವಲ್ವಾ. ನಾನು ಯಾವುದೇ ರೀತಿ ತಪ್ಪು ಕೆಲಸಗಳನ್ನು ಮಾಡಬಾರ್ದು, ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು, ಅತಿಯಾದ ಕೋಪವನ್ನು ಮಾಡ್ಕೊಳ್ಬಾರ್ದು, ಹಾಗೆ ಮನೆಯಲ್ಲಿ ಜಗಳ ಮಾಡಬಾರ್ದು, ಇರೋದರಲ್ಲೇ ಸರಳವಾಗಿ ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ಮಾಡಬೇಕು. ಈ ರೀತಿ ನಾವು ಒಳ್ಳೊಳ್ಳೆ ಉದ್ದೇಶಗಳನ್ನು ಈಗ ನಾವು ನಮ್ಮಲ್ಲಿ ತಂದ್ಕೊಳ್ತಾ ಇದ್ದೀವಿ, ಮನಸ್ಸಲ್ಲಿ ಬಿತ್ತುತ್ತಾ ಇದ್ದೀವಿ. ಈ ಬಿತ್ತಿದ ಬೀಜಕ್ಕೆ ಯಾವ ರೀತಿ ಫಲ ಸಿಗುತ್ತೆ ಹೇಳ್ರಿ? ಒಳ್ಳೆಯ ಫಲವೇ ಸಿಗುತ್ತೆ ತಾನೇ. ಹಾಗಾಗಿ ಗುರುವು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಖಂಡಿತ ಪೂರ್ವಜನ್ಮದ ಪುಣ್ಯ ಅಂತಲೇ ಅಂದ್ಕೊಳ್ಬೇಕು ನಾವೆಲ್ಲರೂ ಸೇರಿ. ಹಾಗಾಗಿ ಗುರುವಿನ ಜೊತೆ ನಮ್ಮ ಪಯಣವನ್ನು ಭಕ್ತಿ ಶ್ರದ್ಧೆ ಇಟ್ಟು ಮುಂದುವರ್ಸೋಣ. ಖಂಡಿತವಾಗಿಯೂ ಆ ಗುರು ನಮ್ಮನ್ನು ನೆಲೆ ಸೇರಿಸೇ ಸೇರಿಸ್ತಾರೆ, ದಡ ಸೇರಿಸೇ ಸೇರಿಸ್ತಾರೆ. ಯಾವುದೇ ಕಾರಣಕ್ಕೂ ಅವ್ರು ನಮ್ಮನ್ನು ಕೈ ಬಿಡೋದಿಲ್ಲ. ಹಾಗೆ ಇವತ್ತು ನನಗೆ ಇನ್ನೊಬ್ಬರು ಕೂಡ ಫೋನ್ ಮಾಡಿದ್ರು, ಅವರು ಕೂಡ ಅದನ್ನೇ ಹೇಳ್ತಾಯಿದ್ರು, ನಾನು ಬಾಬಾರವರನ್ನು ನಂಬಿ ನಡೀತಾ ಇದ್ದೀನಿ, ಹಾಗೆ ನಿಮ್ಮ ಸಕಾರಾತ್ಮಕವಾದ ಒಂದು ವಿಚಾರಗಳನ್ನು ನಾನು ಕೇಳ್ತಾ ಇದ್ದ ನನ್ನಲ್ಲಿ ಒಂದು ಆತ್ಮವಿಶ್ವಾಸ ಮೂಡುತ್ತೆ. ಎಷ್ಟೇ ಖಿನ್ನತೆಗೆ ನಾನು ಜಾರಿದ್ರು ಕೂಡ ನಾನು ಯಾವುದೇ ಕಾರಣಕ್ಕೂ ಖಿನ್ನತೆಗೆ ಜಾರಬಾರ್ದು, ಸಾಯಬಾರ್ದು, ನಾನು ಏನನ್ನಾದರೂ ಸಾಧಿಸ್ತೀನಿ, ಗೆಲ್ತೀನಿ, ಬದುಕ್ತೀನಿ, ನನಗೆ ಏನಾದರೂ ಮಾಡೇ ಮಾಡ್ತೀವಿ ನಾವು ಅಂತೇಳಿ ಛಲ ಹುಡ್ತಾ ಇದೆ. ಅದರಿಂದ ನನಗೆ ತುಂಬ ವಿಶ್ವಾಸ ಮೂಡ್ತಾ ಇದೆ. ಅದರಲ್ಲೂ ಇವತ್ತು ಬೆಳಗ್ಗೆ ನನಗೆ ಯಾಕೋ ಏನೋ ತುಂಬ ಬೇಜಾರಾಗ್ಬಿಟ್ಟಿತ್ತು. ಬಾಬಾ, ನನಗೆ ಎಲ್ಲಾದರೂ ಒಂದು 10,000 ದುಡ್ಡು ಬೇಕು ಬಾಬಾ, ನನಗೆ ಅವಶ್ಯಕತೆ ಇದೆ, ನನಗೆ ಒಂದು ಗದ್ದೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದಿದೆ, ಹಾಗಾಗಿ ನನಗೆ ಅವಶ್ಯಕತೆ ಇದೆ, ಎಲ್ಲ ಪ್ರಾರ್ಥನೆಯೂ ನಿಮ್ಮ ಹತ್ರ ಇಟ್ಟಿದ್ದೀನಿ, ಏನಾದರೂ ಒಂದು ದಾರಿ ತೋರಿಸ್ರಿ ಅಂತೇಳಿ ಆ ವಿಚಾರದ ಬಗ್ಗೆ ತುಂಬ ಅಂದರೆ ತುಂಬ ನೊಂದ್ಕೊಂಡಿದ್ದೆ ಅಮ್ಮ. ಆದರೆ ಇವತ್ತು ಏನಾಯಿತು ಅಂದರೆ, ಆದರೆ ಅದೇ ವಿಚಾರದ ಬಗ್ಗೆ ಇವತ್ತು ನನಗೆ ತುಂಬ ಬೇಜಾರಾಗಿತ್ತು. ಹಾಗಾಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿದೆ. ನನ್ನ ಮಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದ. ಹಾಗೆ ನಮ್ಮ ಮನೆಯವರಿಗೆ ಹೇಳ್ತಾ ಇದ್ದೆ, ಇವತ್ತು ನನಗೆ ಯಾಕೋ ಏನೋ ಮನೇಲಿ ಇರೋಕ್ಕೆ ಇಷ್ಟ ಆಗ್ತಾಯಿಲ್ಲ, ನನಗೆ ಮನೆ ಬಿಟ್ಟು ಹೋಗ್ಬಿಡೋಣ ಅನಿಸ್ತಾ ಇದೆ, ನನಗೆ ಇರೋಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿ ನಮ್ಮ ಮನೆಯವ್ರ ಹತ್ರ ಹೇಳ್ಕೊಂಡೆ. ಹಾಗಾದರೆ ಇವತ್ತು ನಿಮ್ಮ ತವ್ರ ಮನೆಗೆ ಹೋಗಿ ಬಂದುಬಿಡು ಒಂದೆರಡು ದಿನ, ನಾ ಪೂಜೆ ಎಲ್ಲ ಮುಗಿಸ್ಕೊಂಡು ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಹೇಳಿ ಎತ್ತು ಆಕಳನ್ನು ಮೈ ತೊಳ್ಸ್ಕೊಂಬರೋಣ ಅಂತ ಹೇಳಿ ಅವ್ರು ಕೆರೆಗೆ ಹೋದರು. ಹಾಗೆ ಹಾಗೆ ಬಂದರು. ಬಂದವರೇ ಅವ್ರು ಸ್ನಾನ ಮಾಡ್ತಾಯಿದ್ರು. ಇದಕ್ಕಿದ್ದ ಹಾಗೆ ನಮ್ಮ ಮನೆಗೆ ಒಬ್ಬರು ಬಂದರು. ಅವರು ಕೈಯಲ್ಲಿ 4 ಮಾವಿನ ಹಣ್ಣು ಹಾಗೆ 5,000 ರೂಪಾಯಿ ದುಡ್ಡು ತೊಗೊಂಡು ಬಂದಿದ್ದರು. ಬಂದವರೇ ಒಳಗೆ ಇದ್ದಕ್ಕಿದ್ದ ಹಾಗೆ ಅವರೇ ಒಳಗೆ ಬಂದರು. ಬಂದು ಕೂತ್ಕೊಂಡು, ಹಾಂ ತಗೊಳಮ್ಮ ತಗೊಳಮ್ಮ ಈ ದುಡ್ಡು ಈ ಹಣ್ಣನ್ನು ಅಂತೇಳಿ ಅವ್ರು ನನ್ನ ಕೈಗೆ ಕೊಟ್ಟರು. ಅವರು ಹಿಂದೊಮ್ಮೆ ಒಂದು 15 ದಿವಸ 20 ದಿವಸದ ಹಿಂದೆ ಒಂದು ಆಕಳನ್ನು ಮಾರಬೇಕು ಅಂತ ತೀರ್ಮಾನ ಮಾಡಿಕೊಂಡು ಒಬ್ಬರಿಗೆ ಹೇಳಿದ್ರಂತೆ. ಆದರೆ ಆ ಸಮಯಕ್ಕೆ ಅವರಿಗೆ ಹಣನೂ ಸಿಗಲಿಲ್ಲ, ಅದ್ರ ಬಗ್ಗೆ ಯಾರೂ ಆ ವಿಚಾರನೂ ಎತ್ತಲಿಲ್ಲ. ಅವ್ರು ಖರೀದಿ ಮಾಡೋಕ್ಕೆ ಬಂದವ್ರು ಏನು ಬಂದಿದ್ರಲ್ಲ, ಆವಾಗ ಅವ್ರು ಇವ್ರ ಮನೆ ಬಾಗಿಲಿಗೆ ಅವತ್ತು ಬಂದಾಗ ಇವರು ಒಳಗೆ ಬನ್ನಿರಿ ಅಣ್ಣ, ಕೂತ್ಕೊಡ್ರಿ, ನೀರು ಕುಡಿತಾರ ಅಂತ ಹೇಳಿ ಈ ರೀತಿ ಕೇಳಿ ಅವ್ರನ್ನ ಉಪಚರಿಸಿದ್ರಂತೆ. ಇವರಿಗೆ ಇವರು ಉಪಚರಿಸಿದ ರೀತಿ ಇಷ್ಟ ಆಗ್ಬಿಟ್ಟಿದೆ. ಎಷ್ಟು ಒಂದು ಈಗಿನ ಕಾಲದಾಗ ಒಂದು ಲೋಟ ನೀರು ಕುಡಿತೀರಾ ಅಂತ ಕೇಳೋರಿಲ್ಲಮ್ಮ, ಅಂಥದ್ರಲ್ಲಿ ಅಲ್ಲಿ ನೀವು ಒಳಗೆ ಕರೆದು ಬನ್ನಿರಿ ಅಣ್ಣ, ಕೂತ್ಕೊಳ್ರಿ, ನೀರು ಕುಡಿತೀರೇನಣ್ಣ ಅಂತ ಹೇಳಿ ನಾನು ಯಾಕೆ ಬಂದಿದ್ದೀನಿ ಏನು ಅಂತ ಉದ್ದೇಶನೇ ಗೊತ್ತಿಲ್ಲದೆ ನೀವು ನನ್ನನ್ನು ಉಪಚರಿಸಿದ್ರಿ. ಹಾಗಾಗಿ ಇವತ್ತು ನಾನು ಆ ಆಕಳನ್ನು ಕೊಂಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಹಾಗೆ ಒಂದು 4 ಹಣ್ಣಿದ್ವು ತೊಗೊಂಡು ಬಂದಿದ್ದೀನಮ್ಮ, ತೊಗೊಳ್ರಿ ಅಂತ ಹೇಳಿ ಕೊಟ್ಟಂಗೆ ಸ್ನೇಹಿತರೆ. ಅಂದರೆ ಇವತ್ತು ಆ ಮನೆಯ ಮಹಾಲಕ್ಷ್ಮಿನೇ ಯಾಕೋ ಬೇಜಾರಾಗಿ ಹೊರಗೆ ಹೊರಟಿದ್ಲು. ಆದರೆ ಭಗವಂತನ ಇಚ್ಛೆ ಏನಿತ್ತು, ಅವ್ರು ನಂಬಿದ ಆ ಗುರುವಿನ ಅನುಗ್ರಹ ಆಶೀರ್ವಾದ ಇತ್ತು. ಅಂದರೆ ಗುರುವಿನ ರೂಪದಲ್ಲೇ ಹಣ್ಣು ದುಡ್ಡು ತಗೊಂಡು ಇವ್ರ ಮನೆಗೆ ಬಂದಿದ್ದಾರೆ ಸ್ನೇಹಿತರೆ. ವಿಚಾರ ಏನೇ ಇರಲಿ, ಆ ಸಮಯ ಸಂದರ್ಭಕ್ಕೆ ಅದು ಬರುತ್ತಲ್ಲ, ಅದು ಮುಖ್ಯ ಅಂತ ಅನ್ಸ್ಕೊಳುತ್ತೆ. ಅದರಲ್ಲೂ ಇವತ್ತು ಅಕ್ಷಯ ತೃತೀಯ, ಅವ್ರ ಮನೆಗೆ ಹಣ್ಣು ಮತ್ತು ಹಣದ ರೂಪದಲ್ಲಿ ಮಹಾಲಕ್ಷ್ಮಿ ಬಂದಿದ್ದಾಳಲ್ವಾ, ಹೀಗೆ ಬರಬೇಕು ಬಂದರೆ ಅದೃಷ್ಟ ಅನ್ನೋದು ಅಲ್ವಾ. ಅವರು ಈ ಆಕಳನ್ನು ನಾನು ಇವತ್ತು ತೊಗೊಂಡೋಗಲ್ಲ, ಇನ್ನೊಂದು 10-15 ದಿವಸ ಬಿಟ್ಟು ತೊಗೊಂಡೋಗ್ತೀನಿ, ದುಡ್ಡು ಹಣ್ಣು ತೊಗೊಳ್ರಮ್ಮ ಅಂತೇಳಿ ಕೊಟ್ಟು ಹಾಗೆ ಅವರನ್ನು ಮಾತಾಡಿಸ್ಕೊಂಡು ಮತ್ತೆ ಏನು ವಿಚಾರ ಹೇಳೋಗಿದ್ದಾರೆ ಅಂದರೆ, ಅಮ್ಮ ಒಂದು ನಿಮಗೆ ತುಂಬ ಕಷ್ಟ ಇದೆ ಅಂದರೆ ಒಂದು ಅರ್ಧ ಎಕರೆ ಶುಂಠಿನಾರ ಹಾಕ್ಕೊಂಡು ಶುಂಠಿನಾರ ಮಾಡ್ರಮ್ಮ, ಅದಕ್ಕೇನು ಖರ್ಚು ವೆಚ್ಚ ಬರುತ್ತಲ್ಲ ಅದನ್ನು ನಾನು ಕೊಡ್ತೀನಿ, ನೀವು ಶುಂಠಿ ಬೆಳೆದು ಅದರಲ್ಲಿ ಬಂದಾಗ ಹಣನ ನನಗೆ ವಾಪಸ್ ಕೊಡಂತ್ರಿ ಅಂತ ಹೇಳೋಗಿದ್ದಾರೆ ಸ್ನೇಹಿತರೆ. ಇದೇ ಅಲ್ವಾ ಬಾಬಾನ ಕರುಣೆ ಅಂದರೆ.
ಈಗಿನ ಕಾಲದಲ್ಲಿ ಒಬ್ರಿಗೆ ಸಹಾಯ ಮಾಡಬೇಕು ಅಂದರೆ ಹಿಂದೆ ಮುಂದೆ ನೋಡ್ತಾರೆ. ಈಗ ಏನಾದರೂ ಒಬ್ಬರ ಹತ್ರ ದುಡ್ಡು ಕೇಳಿದರೆ ಏನಂತಾರೆ ಹೇಳ್ರಿ, ಎಷ್ಟು ಬಡ್ಡಿ ಕೊಡ್ತೀಯಾ ಅಂತ ಕೇಳ್ತಾರೆ. ಇಂತಹ ಒಂದು ಕಾಲದಲ್ಲಿ ಅವರು ಮಾಡ್ಕೊಳ್ರಮ್ಮ ಒಳ್ಳೇದಾಗಲಿ ಅಂತೇಳಿ ಸ್ಪಂದಿಸ್ತಾ ಇದ್ದಾರೆ ಅಂದರೆ ಇದಕ್ಕೆ ಬಾಬಾನೇ ಕಾರಣ ಸ್ನೇಹಿತರೆ. ಅವರಿಗೆ ಬಾಬಾರವರಲ್ಲಿದ್ದ ವಿಶ್ವಾಸ ಕಾರಣ, ಅವರಿಗೆ ಬಾಬಾರವರಲ್ಲಿದ್ದ ವಿಶ್ವಾಸ ಭಕ್ತಿ ಕಾರಣ. ಆ ಭಕ್ತಿಯಿಂದ ಅವರಲ್ಲಿ ವಿನಯತೆ ಬಂದಿದೆ, ಆ ವಿನಯತೆಯಿಂದ ಸದ್ಗುಣಗಳು ಬಂದಿದ್ದಾವೆ. ಸದ್ಗುಣಗಳಿಂದ ಏನಾಗಿದೆ, ಈ ರೀತಿ ಅವರು ಬೇರೆಯವ್ರ ಹತ್ರ ಒಳ್ಳೆ ರೀತಿಲಿ ವರ್ತನೆ ಮಾಡ್ತಾ ಇದ್ದಾರೆ. ಒಳ್ಳೆ ರೀತಿಲಿ ವರ್ತನೆ ಮಾಡಿದಾಗ ಏನಾಗುತ್ತೆ, ಎದುರಿಗಿದ್ದ ಮನುಷ್ಯನಿಗೂ ಕೂಡ ಓ ಇವರಲ್ಲಿ ಒಳ್ಳೆ ಸ್ವಭಾವ ಇದೆಯಪ್ಪ ಅಂತ ಹೇಳಿ ಅವರಲ್ಲಿರುವ ಒಂದು ಮಾನವೀಯತೆ ಮಿಡಿಲಿಕ್ಕೆ ಶುರುವಾಗುತ್ತೆ. ಆಗ ನಮಗೆ ಇಂತಹ ಅವಕಾಶಗಳು ನಮಗೆ ಒದಗಿ ಬರ್ತವೆ ಸ್ನೇಹಿತರೆ. ಹಾಗಂತ ಪ್ರಪಂಚದಲ್ಲಿ ಕೆಟ್ಟದೇ ಇಲ್ಲ, ಹಾಗಂತ ಒಳ್ಳೆಯವರೇ ಇಲ್ಲ, ಪ್ರಪಂಚದಲ್ಲಿ ಕೆಟ್ಟೋರಿಲ್ಲ ಅಂತ ಇಲ್ಲ, ಕೆಟ್ಟೋರು ಇದ್ದಾರೆ, ವಂಚಿಸೋರು ಇದ್ದಾರೆ, ಮೋಸ ಮಾಡಿ ಹೋಗೋರು ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ನಾವೆಷ್ಟು ಒಳ್ಳೆ ರೀತಿಯಿಂದ ವ್ಯವಹರಿಸ್ತೀವೋ, ನಮ್ಮಲ್ಲಿ ಎಷ್ಟು ಸದ್ಗುಣಗಳಿರ್ತವೋ, ವಿನಯತೆ ಇರುತ್ತೋ, ಹಾಗೆ ನಾವು ಗುರುವಿನಲ್ಲಿ ಎಷ್ಟು ಶ್ರದ್ಧಾಪೂರ್ವಕವಾಗಿ ನಂಬಿರ್ತವೋ, ಎಲ್ಲ ಕೆಲಸದಲ್ಲೂ ನನ್ನ ಗುರು ನನ್ನ ಜೊತೆಗಿದ್ದಾರೆ, ನನಗೇನೂ ಅನ್ಯಾಯ ಆಗದ ಹಾಗೆ ನನ್ನ ಗುರು ನೋಡ್ತಾರೆ, ನನ್ನ ಪ್ರತಿಯೊಂದು ಹಂತದಲ್ಲಿ ನನಗೆ ಮಾರ್ಗದರ್ಶನ ಮಾಡ್ತಾರೆ, ಸಹಾಯಕ್ಕೆ ನಿಲ್ತಾರೆ, ರಕ್ಷಣೆಯಾಗಿ ನಿಲ್ತಾರೆ, ನನಗೆ ಯಾವುದೇ ರೀತಿ ಯಾರಿಂದನೂ ವಂಚನೆ ಮೋಸ ಆಗಲಿಕ್ಕೆ ಬಿಡೋದಿಲ್ಲ ಅಂತೇಳಿ ನಾವು ಯಾವ ರೀತಿ ಸಮರ್ಪಣೆಯನ್ನು ಮಾಡ್ಕೊಂಡಿರ್ತೀವಲ್ಲ ಗುರುವಿನಲ್ಲಿ, ಅದೇ ಸಮರ್ಪಣೆ ನಮ್ಮನ್ನು ಕಾಲ ಕಾಲಕ್ಕೆ ಕಾಯುತ್ತೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲೂ ಕೂಡ ಎಂತಹ ಕೆಟ್ಟ ಮನುಷ್ಯರಿಂದಲೂ ನಮಗೆ ಕೆಟ್ಟದಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈ ಜಗತ್ತಿನಲ್ಲಿ ಕೆಟ್ಟೋರು ಇದ್ದಾರೆ, ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ನಮ್ಮ ವಿಶ್ವಾಸ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕ ಹಾಗೆ ನಾವು ಬಾಬಾರವರಲ್ಲಿ, ಗುರುವಿನಲ್ಲಿ ಯಾವ ರೀತಿ ದೃಢವಾದ ಭಕ್ತಿ ಇಟ್ಟು ಸಮರ್ಪಣೆ ಹೊಂದಿರ್ತವೋ ಅದಕ್ಕೆ ತಕ್ಕ ಹಾಗೆ ಬಾಬಾರವರು ಒಳ್ಳೆಯ ವ್ಯಕ್ತಿಗಳನ್ನು, ಒಳ್ಳೆಯ ಜನರನ್ನು, ಒಳ್ಳೆಯ ವಿಚಾರಗಳನ್ನು ನಮ್ಮೆದುರಿಗೆ, ಒಳ್ಳೆಯ ಸಕಾರಾತ್ಮಕ ವಿಚಾರಗಳನ್ನು, ಒಳ್ಳೆಯದನ್ನು ನಮ್ಮೆದುರಿಗೆ ತಂದು ತಂದು ನಿಲ್ಲಿಸ್ತಾರೆ. ಅದೇ ನಮ್ಮ ಉದ್ದೇಶಗಳೇ ಕೆಟ್ಟದಿದ್ದು, ನಮ್ಮಲ್ಲಿ ಆಲೋಚನೆಗಳೇ ಕೆಟ್ಟದಿದ್ದು, ನಮ್ಮಲ್ಲಿ ಯಾವಾಗಲೂ ಅಪನಂಬಿಕೆ, ಇಷ್ಟೇ ಬಿಡು ನನ್ನ ಹಣೆ ಬರ, ಏನೂ ಆಗಲ್ಲ, ನನ್ನ ಜೀವನನೇ ಇಷ್ಟು, ನಾನು ಹುಟ್ಟಿದ್ದು ಇಷ್ಟು, ನಾನು ಸಾಯೋದು ಇಷ್ಟೇ, ಹಾಗೆ ಹೀಗೆ ಅಂತ ತುಂಬ ಕಿರಿಕಿರಿ ಮಾಡ್ಕೊಂಡು ಹಿಂಸೆ ಮಾಡ್ಕೊಂಡು ಬರೀ ತಮ್ಮನ್ನು ತಾವು ಯಾರು ತೆಗೆದುಕೊಳ್ತಾರೋ ಆವಾಗ ಮೋಸ ಮಾಡೋರು, ಕೆಟ್ಟದ್ದು ಮಾಡೋರು ಎದುರಾಗ್ತಾ ಹೋಗ್ತಾರೆ. ಯಾಕಂದರೆ ನಮ್ಮಲ್ಲೇ ನಕಾರಾತ್ಮಕತೆ ವಿಚಾರಗಳಿದೆ, ನಮ್ಮಲ್ಲೇ ನಕಾರಾತ್ಮಕತೆ ವಿಚಾರ ಇದೆ ತಾನೇ, ನಕಾರಾತ್ಮಕತೆಯನ್ನು ನಕಾರಾತ್ಮಕತೆಯೇ ಸೆಳೆಯುತ್ತೆ ತಾನೇ. ಹಾಗಾಗಿ ಸಕಾರಾತ್ಮಕತೆ ಸಕಾರಾತ್ಮಕತೆಯನ್ನೇ ಸೆಳೆಯುತ್ತೆ, ನಕಾರಾತ್ಮಕತೆ ನಕಾರಾತ್ಮಕತೆಯನ್ನೇ ಸೆಳೆಯುತ್ತೆ. ಹಾಗಾಗಿ ನಾವು ಮನುಷ್ಯರು, ನಮ್ಮಲ್ಲಿ ಎಲ್ಲ ಶಕ್ತಿ ಇದೆ ಸ್ನೇಹಿತರೆ. ಯಾಕಂದರೆ ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ ಅಂತಾರೆ. ಪ್ರಾಣಿ ಪಕ್ಷಿಗಳಲ್ಲೇ ಒಂದು ಮಾನವೀಯತೆ ಇದೆ ಅಂದಮೇಲೆ ಅವಕ್ಕೆ ಜ್ಞಾನ ಇಲ್ಲ, ಬುದ್ಧಿ ಇಲ್ಲ, ತಮ್ಮನ್ನು ತಾವು ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದು ಒಂದೊಂದ್ಸರಿ ಗೊತ್ತಾಗಲ್ಲ. ಯಾವುದೇ ರೀತಿ ಕೂಡಿಡಲ್ಲ, ನಮಗೊಂದು ಮನೆ ಬೇಕು, ನಮಗಿಷ್ಟು ಆಸ್ತಿ ಬೇಕು, ನಮಗಿಷ್ಟು ಆಹಾರ ಬೇಕು ಅಂತ ಯಾವುದೇ ರೀತಿ ಕೂಡಿಡಲ್ಲ. ಆದರೂ ದಿನನಿತ್ಯ ತಮ್ಮ ಹೋರಾಟವನ್ನು ಜೀವನದಲ್ಲಿ ಮಾಡ್ತಾನೆ ಇರ್ತವೆ. ಅಂಥ ಪ್ರಾಣಿ ಪಕ್ಷಿಗಳಿಗೆ ವಿವೇಕ ಇದೆ ಅಂದರೆ ಮನುಷ್ಯ ಜನ್ಮ ಪುಣ್ಯ ಜನ್ಮ ಅಂತೀವಲ್ವ, ಹಾಗಾದರೆ ನಮಗೆಷ್ಟು ವಿವೇಕ ಇರಬೇಕು ಯೋಚನೆ ಮಾಡ್ರಿ ಅಲ್ವಾ. ಅಂದರೆ ನಮ್ಮನ್ನು ನಾವು ಮೊದಲು ಅರ್ಥಕೊಳ್ಬೇಕು, ಯಾಕೆ ತಪ್ಪುಗಳಾಗ್ತಾ ಇದ್ದಾವೆ, ಮನೇಲಿ ಯಾಕೆ ಸಮಸ್ಯೆ ಆಗ್ತಾ ಇದೆ, ಮನೇಲಿ ಯಾಕೆ ಜಗಳ ಆಗ್ತಾ ಇದೆ ಅಂತ ಹೇಳಿ ನಾವು ನಮ್ಮನ್ನು ಅರ್ಥಕೊಂಡಾಗ ಏನಾಗುತ್ತೆ, ನಮ್ಮಲ್ಲಿ ಮೊದಲು ನಾವು ಬದಲಾವಣೆಯನ್ನು ತಂದ್ಕೊಳ್ತಿದ್ದ ಹಾಗೆ ನಮ್ಮ ಜೀವನ ಸರಿಯಾದ ದಾರಿ ತನ್ನಿಂದ ತಾನೇ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದಕ್ಕೆ ನಾವು ಏನು ಮಾಡಬೇಕಂದ್ರೆ ಗುರುವಿನ ಮೊರೆ ಹೋಗಲೇಬೇಕಾಗತ್ತೆ. ಯಾಕೆ ಗುರುವಿನ ಅನುಗ್ರಹ ಆಶೀರ್ವಾದ ಇಲ್ಲದೆ ಇಲ್ಲಿ ಏನನ್ನೂ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ, ಏನೂ ನಮಗೆ ಸಿಗೋದು ಇಲ್ಲ. ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಲ್ವ, ಎಂತಹ ದೇವಾನು ದೇವತೆಗಳ ಅವತಾರ ಎತ್ತಿದ್ರೂ ಕೂಡ ಅವರಿಗೆಲ್ಲ ಗುರು ಇದ್ದರು ಅಂದಮೇಲೆ ನಾವು ಮನುಷ್ಯರು ತಾನೇ, ನಮಗೊಬ್ರು ಗುರುವಿನ ಅವಶ್ಯಕತೆ ಇದೆ ತಾನೇ. ಹಾಗಾಗಿ ನಾವು ಗುರುವಿನಲ್ಲಿ ಯಾಕೆ ಶರಣಾಗಬಾರ್ದು? ಗುರು ಎದುರಿಗೆ ನಿಂತು ನಮ್ಮ ಜೊತೆಗೆ ಮಾತಾಡಲ್ಲ ನಿಜ, ಹೀಗೆ ಮಾಡು ಹಾಗೆ ಮಾಡು ಅಂತೇಳಿ. ನಾವು ಅವ್ರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ನಾವು ಅವರ ಜೊತೆಗೆ ಯಾವ ರೀತಿ ಬೆಸೆದುಕೊಳ್ತೀವೋ, ಯಾವ ರೀತಿ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಳ್ತಾ ಹೋಗ್ತೀವೋ, ದಿನನಿತ್ಯ ನಮ್ಮ ಮಾತುಕತೆಯನ್ನು ಅವ್ರ ಹತ್ರ ನಡೆಸ್ತಾ ಹೋಗ್ತೀವೋ, ಅದಕ್ಕೆ ತಕ್ಕ ಹಾಗೆ ಅವರು ಪ್ರತಿಸ್ಪಂದಿಸ್ತಾರೆ ಸ್ನೇಹಿತರೆ. ಇಲ್ಲಿ ಇವರಿಗೆ ಹೂವಿನ ಹಾರ ಕೊಟ್ಟಿದ್ದ ವಿಚಾರನೂ ಅದೇ ಆಗಿದೆ. ಇಲ್ಲಿ ಇವರಿಗೆ ಇವತ್ತು ಬೆಳಗ್ಗೆನೇ ಅವ್ರು ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ, ನಾನು ಇರೋದಿಲ್ಲ, ನಾನು ಹೋಗ್ತೀನಿ, ಯಾಕೋ ಏನೋ ನನಗೆ ತುಂಬ ಬೇಜಾರಾಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಯಾವುದೂ ಏನೂ ಆಗ್ತಾ ಇಲ್ಲ ಬಾಬಾ, ಏನಾದರೂ ಒಂದು ಮಾಡಿ ದಾರಿ ತೋರಿಸು ಅಂತ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದಾರೆ. ಆಗ ಬಾಬಾರವ್ರು ಏನು ಮಾಡಿದ್ರು, ಅವರಿಬ್ಬರು ಪ್ರಾರ್ಥನೆಯನ್ನು ಸ್ವೀಕರಿಸಿದ್ರು ಅಲ್ವಾ. ಇವತ್ತು ಹಬ್ಬದ ದಿನ ಆಗಿ, ಶುಕ್ರವಾರದ ದಿನ ಆಗಿ, ಒಂದು ಅಕ್ಷಯ ತೃತೀಯ ದಿನವಾಗಿ ಮನೆಯ ಮಹಾಲಕ್ಷ್ಮಿಯ ಹೊರಗೆ ಹೋಗೋದು ಬೇಜಾರಾಗಿ ಅಂತ ಅಂದರೆ ಏನದು ಅಂತ ಹೇಳಿ ಅವರೇ ಓಡ್ ಬಂದರು. ಓಡ್ ಬಂದು ಈ ರೂಪದಲ್ಲಿ ಸಹಾಯ ಮಾಡಿದರು. ಹಣಕ್ಕಿಂತ ಹಣ್ಣು ಬಂತು ಸ್ನೇಹಿತರೆ. ಹಣ ವ್ಯವಹಾರ ದೃಷ್ಟಿಯಲ್ಲಿ ಅವ್ರ ಮನೆಗೆ ಬಂದಿದೆ ಅಲ್ವಾ. ಸರಿ, ಇವರು ಆಕಳು ಮಾರ್ತಾರೆ, ಅದಕ್ಕೋಸ್ಕರ ಅವರಿಗೆ ಹಣ ಕೊಡಲಿಕ್ಕೆ ಒಂದು ಅಡ್ವಾನ್ಸ್ ಕೊಡಲಿಕ್ಕೆ ಅವ್ರು ಇವತ್ತಿನ ದಿನ ಆಯ್ಕೆ ಮಾಡ್ಕೊಂಡು ಬಂದಿದ್ದಾರೆ. ವ್ಯವಹಾರದ ರೀತಿಲಿ ಅಂದ್ಕೊಳ್ಬೋದು ಅಷ್ಟೇ. ನಾವೆಲ್ಲ ಏನು ಇವ್ರು ಆಕಳು ಕೊಡ್ತೀನಿ ಅಂದರೆ ಅದಕ್ಕೋಸ್ಕರ ಅವ್ರು ಬಂದಿದ್ದಾರೆ. ಆದರೆ ಅವ್ರು ಹಣ್ಣು ಯಾಕೆ ತಂದ್ರೆ ಹೇಳ್ರಿ, ಹಣ್ಣು ಯಾಕೆ ತಂದಿರ್ಬೋದು ಹೇಳ್ರಿ? ಯಾರಾದರೂ ತರ್ತಾರ? ವ್ಯವಹಾರ ದೃಷ್ಟಿಯಿಂದ ಬಂದಾಗ ತಗೊಳಮ್ಮ, ನಿನ್ನ ದುಡ್ಡು ತಗೊಳಮ್ಮ, ನನ್ನ ಆಕಳು ನಾನು ತೊಗೊಂಡು ಹೋಗ್ತೀನಿ ಅಂತ ಹೇಳ್ಬೋದು ಅಲ್ವಾ, ಅಷ್ಟೇ. ಆದರೆ ಅವರ ಜೊತೆಗೆ ಒಂದು 4 ಹಣ್ಣು ತಂದಿದ್ದಾರೆ ಅಂದರೆ ಅದೇ ಪ್ರೀತಿ, ವಿಶ್ವಾಸ, ನಂಬಿಕೆ. ಏನೋ ಇವ್ರು ಅವತ್ತು ಒಂದು ವಿನಯತೆ ತೋರಿಸಿ ಅವ್ರಿಗೊಂದು ಲೋಟ ನೀರು ಕುಡೀರಿ ಅಣ್ಣ, ಬನ್ನಿರಿ ಕುತ್ಕೊಳ್ರಿ ಅಂತ ಒಂದು ವಿನಯತೆಯಿಂದ ಒಂದು ಮಾತಾಡಿದ್ರಲ್ವ, ಆ ವಿನಯತೆಗೆ ಪೂರ್ವಕವಾಗಿ ಅವ್ರು ಒಳ್ಳೆ ಮನುಷ್ಯರಪ್ಪ, ನಾನು ಹೋದಾಗ ಒಂದು ಲೋಟ ನೀರು ಕೊಟ್ಟರು, ಕರೆದು ಕೂರಿಸಿದ್ರು, ಭಾಳ ಒಳ್ಳೆ ಗುಣ ಇದೆ ಅಂತೇಳಿ ಅವರಿಗೂ ಇವ್ರ ಮನೆಗೆ ಹೋಗ್ಬೇಕಾದ್ರೆ ಏನನ್ನಿಸ್ತು, ಅಯ್ಯೋ ನಮ್ಮ ಮನೇಲಿ ಮಾವಿನ ಹಣ್ಣಿದಾವಲ್ಲ, ಅದ್ರಲ್ಲಿ ಒಂದು 4 ಅವ್ರಿಗೆ ತೊಗೊಂಡೋಗಿ ಕೊಡೋಣ, ಮಕ್ಕಳಿದ್ದಾರೆ ತಿಂತಾರೆ ಅಂತೇಳಿ ಅವ್ರು ತೊಗೊಂಡೋದ್ರು. ಅದಕ್ಕೆ ಸ್ನೇಹಿತರು ಹೇಳೋದು, ನಾವು ಯಾವ ರೀತಿ ಇರ್ತೀವೋ ಅದಕ್ಕೆ ನಮಗೆ ಪ್ರತಿಸ್ಪಂದನೆ ಸಿಗ್ತಾ ಹೋಗುತ್ತೆ. ಅದು ಈ ಪ್ರಕೃತಿಯ ಮೂಲಕವೇ ಆಗಿರ್ಬೋದು, ಮನುಷ್ಯರ ಮೂಲಕವೇ ಆಗಿರ್ಬೋದು, ಹಾಗೆ ಯಾವುದೇ ಒಂದು ಸಕಾರಾತ್ಮಕ ವಿಚಾರಗಳ ಮೂಲಕವೇ ಆಗಿರ್ಬೋದು, ಹಾಗೆ ನಕಾರಾತ್ಮಕತೆಯ ಮೂಲಕವೇ ಆಗಿರ್ಬೋದು. ನಾವು ಒಬ್ರಿಗೆ ಕೆಟ್ಟದನ್ನು ಬಯಸಿ ಅವ್ರು ಇವತ್ತು ಹಾಳಾಗಲಿ, ಕೆಟ್ಟದಾಗಲಿ, ಅವ್ರು ಏನಾರು ಆಗಲಿ ಅಂತ ಬಯಸ್ತಾ ಇದೀವಿ ಅಂದರೆ ಅದು ನಮಗೆ ಆಗ್ತಾ ಇರುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಅದೇ ಬೀಜವನ್ನು ಬಿತ್ತುತ್ತಾ ಇದ್ದೀವಿ, ಅದ್ರ ಫಲ ಮತ್ತೆ ಯಾರು ಊಟ ಮಾಡ್ಬೇಕು? ನಾವೇ ಊಟ ಮಾಡ್ಬೇಕು ತಾನೆ. ಹಾಗಾಗಿ ನಾವು ಏನನ್ನು ಕೊಡ್ತೀವೋ ಅದೇ ನಮಗೆ ಮರಳಿ ಸಿಗುತ್ತೆ ಅಂತ ಹೇಳಿ ಬಾಬಾ ಅವರವರು ಸದಾ ತನ್ನ ಭಕ್ತರಲ್ಲಿ ಸರಳ ಉಪದೇಶಗಳ ಮೂಲಕ ಸದಾ ಹೇಳ್ತಾ ಇದ್ರು. ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯ ಉದ್ದೇಶ ಇಟ್ಕೋ, ಒಳ್ಳೆ ದಾರಿ ಆಯ್ಕೆ ಮಾಡ್ಕೋ, ಆಗ ನಿನಗೆ ಅದು ಮರಳಿ ಸಿಗುತ್ತೆ ಅಂತ ಬಾಬಾರವರು ಸದಾ ತಮ್ಮ ಉಪದೇಶಗಳಲ್ಲಿ ಹೇಳ್ತಾ ಇದ್ರು. ಅಂದರೆ ಕ್ಲಿಷ್ಟಕರವಾದ ಮಂತ್ರೋಪದೇಶಗಳ ಮೂಲಕ ಹೇಳಿದಾಗ ಸಾಮಾನ್ಯ ಜನತೆಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ಬಾಬಾರವರು ಅತ್ಯಂತ ಸರಳವಾಗಿ ಕರ್ಮದ ದಾರಿಯನ್ನು ಶುದ್ಧವಾಗಿಸ್ಕೋ ಅಂತ ಹೇಳಿ ಈ ರೀತಿ ಉಪದೇಶಗಳ ಮೂಲಕ ಹೇಳಿದ್ದಾರೆ ಸ್ನೇಹಿತರೆ. ಬಾಬಾರವರು ನಮ್ಮನ್ನು ಅಗಲಿ ಭಾಳ ವರ್ಷಗಳಾಗಿಲ್ಲ, ಒಂದು 150 ವರ್ಷಗಳಾಗಿದ್ದಾವೆ. ಈ ಕಲಿಯುಗದಲ್ಲೇ ಅವ್ರು ನಮ್ಮ ಜೊತೆಗಿದ್ದಾರೆ ಅಲ್ವಾ. ಈ ಕಲಿಯುಗದ ಅವತಾರದ ದೇವತೆ ಅಂದರೆ ಅದು ಬಾಬಾರವರೇ ಸ್ನೇಹಿತರೆ. ಹಾಗಾಗಿ ಅವರ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಬೇಕು. ಅವರಿಂದ ನೀವು ಪವಾಡಗಳನ್ನು ನಿರೀಕ್ಷಿಸ್ತಿದ್ದೀರಾ ಅಂದರೆ ಅವ್ರ ಜೊತೆಗೆ ಒಂದು ಮಾತನಾಡ್ರಿ, ಬೆಸೆದುಕೊಳ್ಳ್ರಿ, ಒಳ್ಳೆಯ ಕರ್ಮಗಳನ್ನು ಮಾಡಿರಿ, ಒಳ್ಳೆಯ ವಿಚಾರಗಳನ್ನು ಮನಸ್ಸಲ್ಲಿ ಮೂಡಿಸ್ಕೊಡ್ರಿ, ಅದಕ್ಕೆ ತಕ್ಕ ಹಾಗೆ ನಿಮಗೆ ಪ್ರತಿಸ್ಪಂದನೆ ಸಿಗುತ್ತೆ. ಕೆಲವರು ಅನ್ಬೋದು ನೀವು, ಅಯ್ಯೋ ಎಲ್ಲಿದೆ ಮೇಡಮ್ ಈಗ ಆ ಥರ ಒಳ್ಳೆ ಕಾಲ ಎಲ್ಲಿದೆ, ಒಳ್ಳೆ ಜನರು ಎಲ್ಲಿದ್ದಾರೆ ಅಂತೇಳಿ ನೀವು ಅನ್ಬೋದು. ಖಂಡಿತ ಇದ್ದಾರೆ. ಒಳ್ಳೆಯದಕ್ಕೆ ಯಾವತ್ತೂ ಒಳ್ಳೆಯದೇ ಎದುರಾಗತ್ತೆ, ಕೆಟ್ಟದಕ್ಕೆ ಯಾವತ್ತೂ ಕೆಟ್ಟದಾಗೇ ಎದುರಾಗತ್ತೆ. ಈ ಸೃಷ್ಟಿಯಲ್ಲಿ ಕೆಟ್ಟದು ಒಳ್ಳೆಯದು ಅಂತ ಏನು ಸೃಷ್ಟಿ ಪಾಪ ಭಗವಂತ ಮಾಡಿಲ್ಲ, ಸಮಾನವಾಗಿ ಸೃಷ್ಟಿಯನ್ನು ಮಾಡಿದ್ದಾನೆ. ಆದರೆ ಮನುಷ್ಯನ ಯೋಗ್ಯತೆಗಳು, ಕರ್ಮಗಳು ಕೆಲವೊಮ್ಮೆ ಕೆಟ್ಟ ಆಲೋಚನೆ ಮಾಡಿಸ್ತವೆ, ಕೆಲವೊಮ್ಮೆ ಒಳ್ಳೆಯ ಆಲೋಚನೆಗಳನ್ನು ಮಾಡಿಸ್ತವೆ. ಹಾಗಾಗಿ ಈ ಕಲಿಯುಗ ಇನ್ನೂ ಅಳಿಯದೆ ನಿಂತಿದೆ ಅಂದರೆ ಕೆಟ್ಟದು ಒಳ್ಳೆಯದು ಸಮತೋಲನದಲ್ಲಿದೆ. ಹಾಗಾಗಿ ಈ ಸೃಷ್ಟಿ ಇಂದಿಗೂ ಕೂಡ ಇನ್ನೂ ಜೀವಂತವಾಗಿ ನಂಬಿಕೆಯ ಆಧಾರದ ಮೇಲೆ ನಿಂತಿದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಒಂದು ಉದಾಹರಣೆ ಕೊಡ್ತೀನಿ ಕೇಳ್ರಿ. ಏನಪ್ಪ ಅಂದರೆ, ಈಗ ನಾವು ತುಂಬ ಬಾಬಾರವರನ್ನು ನಂಬ್ತೀವಿ, ಬಾಬಾರವರ ಭಕ್ತರಾಗಿದ್ದೀವಿ ಅಲ್ವಾ? ಈಗ ನಮಗೆ ಇದ್ದಕ್ಕಿದ್ದ ಹಾಗೆ ಏನೋ ಒಂದು ಸಮಸ್ಯೆ ಆಗ್ಬಿಡುತ್ತೆ, ಏನೋ ಒಂದು ಕಾಯಿಲೆ ಎದುರಾಗ್ಬಿಡುತ್ತೆ. ಆ ಸಮಯದಲ್ಲಿ ನಾವು ಆಸ್ಪತ್ರೆಗೆ ಹೋಗಬೇಕು ಅಂದರೆ ನಮ್ಮ ಹತ್ರ ಹಣನೇ ಇರಲ್ಲ. ಆಗ ನಾವು ಬಾಬಾನಿಗೆ ಸಮರ್ಪಣೆ ಮಾಡ್ಕೊಂಡು ಬಿಡ್ತೀವಿ. ಬಾಬಾ, ನನ್ನ ಹತ್ರ ಸ್ವಲ್ಪನೂ ದುಡ್ಡಿಲ್ಲ ಆಸ್ಪತ್ರೆಗೆ ಹೋಗೋಕ್ಕೆ, ಇವ್ರಿಗೆ ನೋಡಿದ್ರೆ ಈ ಥರ ಸಮಸ್ಯೆ ಆಗಿದೆ, ಏನು ಮಾಡೋದಪ್ಪ, ನೀನೇ ನನಗೊಂದು ದಾರಿ ತೋರಿಸ್ಬೇಕು ಅಂದಾಗ ನಾವು ಆ ರೀತಿ ಅಂದ್ಕೊಂಡು ನಾವು ಹೊರಟಾಗ ನಮಗೆ ಮುಂದೆ ಸಿಗೋ ಪ್ರತಿಸ್ಪಂದನೆ ಎಲ್ಲವೂ ಬಾಬಾರವರ ಇಚ್ಛೆಯಿಂದಲೇ ನಡೀತಾ ಹೋಗುತ್ತೆ ಸ್ನೇಹಿತರೆ. ಆಸ್ಪತ್ರೆ ಒಂದು ಒಳ್ಳೆ ರೀತಿಯಲ್ಲಿ ಸಿಗುತ್ತೆ, ಅಲ್ಲಿ ಡಾಕ್ಟ್ರು ಕೂಡ ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಲಿಕ್ಕೆ ಶುರುವಾಗ್ತಾರೆ. ಒಂದು ಮಾನವೀಯತೆಯ ಮೌಲ್ಯಗಳಿರುವ ಡಾಕ್ಟ್ರುಗಳೇ ನಮಗೆ ಎದುರಾಗ್ತಾರೆ ಆ ಸಮಯದಲ್ಲಿ. ಅವರಿಗೆ ಕರುಣೆಯ ಅಂತಃಕರಣ ಇರುತ್ತೆ, ಬಾಬಾರವರ ಭಕ್ತರೇ ಆಗಿರ್ತಾರೆ ಕೆಲವೊಮ್ಮೆ, ಅಂತಹವರು ಸಹ ನಮಗೆ ಎದುರಾಗ್ತಾರೆ. ಆಗ ಅವರು ಇಷ್ಟಲ್ಲ, ಇಷ್ಟ ಆಗತ್ತೆ, ಒಳ್ಳೇದಾಗತ್ತೆ, ಇಲ್ಲ ಬಿಡಮ್ಮ ಏನೂ ಸಮಸ್ಯೆ ಆಗಿಲ್ಲ, ಈ ಸಣ್ಣದಾಗಿ ಒಂದು ಚಿಕಿತ್ಸೆ ಮಾಡಿಸಿದ್ರೆ ಒಳ್ಳೇದಾಗತ್ತೆ, ಏನು ಹಣ ಜಾಸ್ತಿ ಖರ್ಚಾಗಲ್ಲ, ಚಿಂತೆ ಮಾಡಬೇಡ ಅಂತೇಳಿ ಆತ್ಮವಿಶ್ವಾಸ ಮೂಡಿಸೋಂಥ ಡಾಕ್ಟ್ರು ಸಿಗ್ತಾರೆ ಸ್ನೇಹಿತರೆ. ಎಲ್ಲದೂ ಇಲ್ಲಿ ಏನಪ್ಪ ಅಂದರೆ ನಮ್ಮ ಆತ್ಮಸ್ಥೈರ್ಯದ ಮೇಲೆ ನಿಂತಿದೆ. ನಾವು ಗುರುವಿನಲ್ಲಿ ಯಾವ ರೀತಿ ಶ್ರದ್ಧೆ ಇಟ್ಟು ಒಳ್ಳೆಯ ಕರ್ಮಗಳನ್ನು ಮಾಡ್ತೀವಿ ಅನ್ನೋದ್ರ ಮೇಲೆ ನಿಂತಿದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಇಲ್ಲಿ ನಮ್ಮ ಮನಸ್ಥಿತಿ, ಉದ್ದೇಶ ಹಾಗೂ ಕರ್ಮಗಳು ಯಾವ ರೀತಿ ಇರ್ತವೋ ಅದಕ್ಕೆ ನಮಗೆ ಫಲ ಸಿಗ್ತಾ ಹೋಗೋದು. ಈ ರೀತಿಯ ಅನುಭವಗಳು ಮನುಷ್ಯನಿಗೆ ಸದಾ ಪಾಠವಾಗಿ ಜೀವನದಲ್ಲಿ ಬರ್ತಾನೆ ಇರ್ತವೆ. ಕೆಲವರು ತಿದ್ಕೊಂಡು ಒಳ್ಳೆ ದಾರಿಯಲ್ಲಿ ಸಾಕ್ತಾರೆ, ಇನ್ನು ಕೆಲವರು ಏನು ಅನ್ಕೊಳ್ತಾರೆ, ಅಯ್ಯೋ ಅದೆಲ್ಲ ಕೇಳಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ, ಅನುಭವಿಸೋಕೆ ಚೆನ್ನಾಗಿರಲ್ಲ ಅಂತ ಹೇಳಿ ಅಂದ್ಕೊಳ್ತಾರೆ. ಅವ್ರು ಇಡೀ ಜೀವನ ಅನುಭವಿಸ್ತಾನೇ ಹೋಗ್ತಾರೆ. ಯಾರು ಈ ಒಳ್ಳೆ ದಾರಿಯನ್ನು ಆಯ್ಕೆ ಮಾಡ್ಕೊಂಡಿರ್ತಾರಲ್ಲ ಅವ್ರಿಗೆ ಮೊದಲು ಮೊದಲಿಗೆ ಆ ದಾರಿಯಲ್ಲಿ ನಡೆಯೋಕ್ಕೆ ಕಷ್ಟ ಆಗ್ಬೋದು. ಆಮೇಲೆ ಆಮೇಲೆ ಆ ಗುರುವೇ ಕೈ ಹಿಡಿದು ನಡೆಸ್ಲಿಕ್ಕೆ ಶುರುವಾಗ್ತಾರೆ. ಆಗ ನಮ್ಮ ಪಯಣ ಕಷ್ಟ ಆಗೋದೇ ಇಲ್ಲ. ಯಾಕಂದರೆ ದಾರಿ ಎಲ್ಲಿಗೆ ಹೋಗುತ್ತೆ ಅಂತ ನಮಗೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ಕೈ ಹಿಡ್ದಿರೋದು ಯಾರು ಹೇಳ್ರಿ? ಗುರು. ಅವರೇ ಕರ್ಕೊಂಡು ಹೋಗ್ತಾರೆ, ಅವರೇ ದಡ ಸೇರಿಸ್ತಾರೆ. ಆ ನಂಬಿಕೆ ವಿಶ್ವಾಸವೇ ನಮ್ಮನ್ನು ಕಾಯೋದು ಸ್ನೇಹಿತರೆ. ಹಾಗಾಗಿ ಯಾವುದೇ ವಿಚಾರಕ್ಕೂ ಧೃತಿಗೆಡಬೇಡ್ರಿ, ತಾಳ್ಮೆಯನ್ನು ಕಳ್ಕೊಂಡ್ಬೇಡ್ರಿ. ಹಾಗೆ ಬಾಬಾರವರಲ್ಲಿ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಡ್ರಿ. ನಾವು ನಮ್ಮನ್ನು ಪರಿಪೂರ್ಣವಾಗಿ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿಕೊಂಡಾಗಲೇ ನಮಗೆ ಅದರ ಫಲ ಸಿಗಲಿಕ್ಕೆ ಶುರುವಾಗೋದು. ಸ್ನೇಹಿತರೆ, ತುಂಬ ವರ್ಷಗಳ ಹಿಂದಿನ ಪವಾಡವನ್ನು ವಿವರಿಸಿದ್ದೀನಿ, ಹಾಗೆ ನಿನ್ನೆ ಆಗಿರೋ ಪವಾಡವನ್ನು ವಿವರಿಸಿದ್ದೀನಿ, ಇವತ್ತಾಗಿರೋ ಪವಾಡವನ್ನು ವಿವರಿಸಿದ್ದೀನಿ ಸ್ನೇಹಿತರೆ. ಎಲ್ಲದನ್ನು ನೀವು ಯಾವ ರೀತಿ ವಿಮರ್ಶೆ ಮಾಡಿ ಅರ್ಥ ಮಾಡ್ಕೊಳ್ತೀರೋ ಅದಕ್ಕೆ ತಕ್ಕ ಫಲಗಳನ್ನೇ ನೀವು ಆ ಗುರುವಿನಿಂದ ಪಡಿತಾ ಹೋಗ್ತೀರಾ. ಜೀವನ ತುಂಬ ಅರ್ಥಗರ್ಭಿತವಾದ ಪಾಠವನ್ನೇ ನಮಗೆ ಕಲಿಸ್ತಾ ಹೋಗುತ್ತೆ, ನಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ನಾವು ಆ ಪಾಠಗಳನ್ನು ಎಷ್ಟು ಅರ್ಥ ಮಾಡ್ಕೊಂಡು ಕಲಿತೀವಲ್ಲ, ಅದು ನಮ್ಮ ಮನಸ್ಸಲ್ಲಿ ಅಚ್ಚಳಿದೆ ಉಳಿಯುತ್ತೆ ಸ್ನೇಹಿತರೆ. ಅವರು ಆ ಪಾಠಗಳನ್ನೆಲ್ಲ ಧಿಕ್ಕರಿಸಿ ಅಯ್ಯೋ ಇದೇನು ಬಿಡು ಅಂತ ಹೇಳಿ ಹೋಗ್ತಾ ಹೋದರೆ ಅವ್ರ ಜೀವನನ ಎದುರಿಸೋಕ್ಕೆ ಆಗೋದಿಲ್ಲ. ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಅವ್ರಿಗೆ ತಲೆದೋರ್ತಾನೆ ಇರ್ತವೆ. ಕ್ಷಣಿಕ ಸುಖ ಸಿಗ್ಬೋದು, ಆದರೆ ಶಾಶ್ವತ ಸುಖ ಅವ್ರಿಗೆ ಎಂದಿಗೂ ಸಿಗೋದಿಲ್ಲ. ಆದರೆ ನಮಗೆ ಕ್ಷಣಿಕವಾಗಿ ಕಷ್ಟ ಸಿಗ್ಬೋದು, ಆದರೆ ಶಾಶ್ವತವಾದ ಸುಖ ಸಿಗುತ್ತೆ. ಹಾಗಾಗಿ ಗುರುವಿನಲ್ಲಿ ದೃಢವಾದ ನಂಬಿಕೆ ಇಡ್ರಿ, ಸಮರ್ಪಣಾ ಭಾವದಿಂದ ಅವರಿಗೆ ಸಮರ್ಪಣೆ ಆಗ್ರಿ. ಖಂಡಿತವಾಗಿಯೂ ಬಾಬಾರವರು ಎಂದಿಗೂ ನಿಮ್ಮನ್ನು ಕೈ ಬಿಡೋದಿಲ್ಲ. ನಾನು ನಿನ್ನ ಜೊತೆಗಿದ್ದೀನಿ ಅಂತ ಹೇಳಿ ಸತ್ಯ ನಿದರ್ಶನಗಳನ್ನು ಆಗಾಗ ಕೊಡ್ತಾನೆ ಹೋಗ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಬಾನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳಿ ತಿಳಿಸ್ತಾ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.